Hi friends, ಇವತ್ತಿನ ಬ್ಲಾಗ್ ಶುರು ಮಾಡ್ತಾಯಿದ್ದೀನಿ ಬೆಳಗ್ಗೆಯಿಂದನೇ. ಇವತ್ತಿನ ಬ್ಲಾಗ್ ಡೇಟು ದಿನ ಯಾವುದೂ ನೆನಪಿಲ್ಲ, ಹಾಗಾಗಿ ನಾನು ಯಾವುದನ್ನು ಕೂಡ ಮೆನ್ಷನ್ ಮಾಡ್ತಾಯಿಲ್ಲ. ಅಷ್ಟು ಕೆಲಸ, ಅಷ್ಟು ಟೆನ್ಷನ್, ಜೊತೆಗೆ ಏನೋ ಒಂಥರ ಗಡಿಬಿಡಿ ಅನ್ನೋ ಥರ ಫೀಲ್ ಆಗ್ತಾನೇ ಇತ್ತು ನನಗಂತೂ. ಹಿಂದಿನ ದಿನ ಪೂರ್ತಿ ಸುತ್ಕ ತೆಗೆಯೋದು, ಅದೇ ಪೂಜೆ, ಕ್ಲೀನಿಂಗ್ ಅನ್ನೋದಾಗಿತ್ತು. ಬಟ್ ಕೆಲವೊಬ್ಬರು ನನಗೆ ಕಮೆಂಟ್ಸ್ ಮಾಡಿದ್ರಿ ಲಾಸ್ಟ್ ಬ್ಲಾಗಲ್ಲಿ ನೋಡಿ, ಸುಷ್ಮಾ ಎಲ್ಲನೂ ಕರೆಕ್ಟಾಗಿ ಮಾಡ್ಕೊಬಂದ್ರಿ, ಆದರೆ ಇದು ಒಂದನ್ನು ಯಾಕೆ ಮಿಸ್ ಮಾಡ್ಕೊಂಡ್ರಿ ಅಂತ. ನಾನು ಏನು ಹೇಳೋದು ಅಂದರೆ, ನಾನು ಪುರೋಹಿತ್ರನ್ನ ಕಾಂಟ್ಯಾಕ್ಟ್ ಮಾಡಿದ್ದೆ ಮನೆ ಕರ್ಸಿ ಪೂಜೆ ಮಾಡೋಣ ಅಂತ. ಬಟ್ ನಂಗೆ ನಮಗೆ ಗೊತ್ತಿರೋರು ಯಾರೂ ಕೂಡ ಈ ಒಂದು ಸೂತ್ಕ ತೆಗೆಯುವಂಥದ್ದು ಏನಿರುತ್ತೆ ಆ ಪೂಜೆನ ಮಾಡಲ್ಲ ನಾವು, ಬೇರೆಯವ್ರನ್ನ ನೀವು ಕಾಂಟ್ಯಾಕ್ಟ್ ಮಾಡಿ ಅಂತಲೇ ಹೇಳಿದರು. ನನಗೆ ಗೊತ್ತಿರೋದು ಸತ್ಯನಾರಾಯಣ ಪೂಜೆ ಮಾಡೋರು ಮನೆಗೆ ಬಂದು ಮಾಡ್ತಿದ್ರಲ್ಲ ಅವರನ್ನೇ ನಾನು ಕೇಳಿದ್ದು. ಆದರೆ ಅವ್ರು ಮಾಡಲ್ಲ ಅಂತ ಹೇಳಿದರು. ನಾನು ನಮ್ಮ ಮನೆಯವ್ರಿಗೆ ಹೇಳಿದೆ, ಯಾರಾದರೂ ನೋಡಿ ವಿಚಾರಿಸಿ ಈ ಥರ ಬಂದು ಮನೇಲಿ ಪೂಜೆ ಮಾಡೋದು ಅಂತ. ಯಾಕಂದರೆ ಊರ ಕಡೆ ನಾನು ಮಾಡೋದನ್ನು ನೋಡಿದ್ದೆ ಅಲ್ವಾ, ಯಾವ ರೀತಿಯಾಗಿ ಅವರು ಮಾಡ್ತಾರೆ ಅಂತ. ಹಂಗಾಗಿ ನಮ್ಮ ಮನೆಯವ್ರಿಗೆ ಹೇಳಿದೆ, ಬಟ್ ಯಾಕೋ ಅವರು ಅದನ್ನು ತಲೆಗೆ ಹಾಕ್ಕೊಳ್ಳಿಲ್ಲ ಅಥವಾ ಮಾಡಿಸ್ಬೇಕು ಅನ್ನೋದು ಮೂಡು ಅವರಿಗೆ ಇರಲಿಲ್ಲ ಅನ್ನೋ ಥರ ಅನ್ನಿಸ್ತು ನನಗೆ. ತುಂಬ ಫೋರ್ಸ್ಫುಲ್ಲಿ ನಾವೇನಾದರೂ ಮಾಡಿದರೆ ಕೆಲವೊಂದು ಟೈಮಲ್ಲಿ ಮನೆಯವರು ಕೂಡ ತುಂಬ ಗರಂ ಆಗಿಬಿಡ್ತಾರೆ, ಏನು ಟಾರ್ಚರ್ ಕೊಡ್ತೀಯಾ, ಸುಮ್ಮನೆ ಬಿಡು, ಆಯಿತು, ಏನೋ ಒಂದು ದೇವ್ರಿಗೆ ಒಂದು ದೀಪ ಹಚ್ಚಿದರೆ ಮುಗೀತಲ್ವ, ಎಲ್ಲ ಮಾಡಿದ್ದೀವಿ, ಏನು ಅವರು ಬಂದು ಪೂಜೆ ಮಾಡಿ ತೀರ್ಥ ಹಾಕೋದಷ್ಟೇ ಅಲ್ವಾ, ಅದನ್ನು ದೇವಸ್ಥಾನದಿಂದ ತಂದು ಹಾಕಿ ಮಾಡಿದ್ರೆ ಸಾಕಾಗಲ್ವ ಅನ್ನೋಷ್ಟು ಅವರು ಇದು ಮಾಡಿಬಿಡ್ತಾರೆ. ಯಾಕಂದರೆ ಅವ್ರದ್ದೇ ಆದಂಥ ಕೆಲಸಗಳು, ಜೊತೆಗೆ ಇದೆಲ್ಲ ಮನೆಯದು ಮೇಂಟೈನ್ ಎಲ್ಲ ಮಾಡೋದು ಅವ್ರಿಗೂ ಸ್ವಲ್ಪ ರಿಸ್ಕ್ ಅನಿಸುತ್ತೆ. ನಮ್ಗೆ ಯಾರಾದರೂ ಗೊತ್ತಿದ್ದರೆ ನಾನು ಕರೆಸಿ ಪೂಜೆ ಮಾಡಿಸ್ಕೊಂಡ್ರೆ ಅವಾಗ ಅವ್ರೇನೂ ಇದು ಮಾಡೋದಿಲ್ಲ. ಬಟ್ ನನಗೂ ಯಾರಿಗೂ ಆ ಒಂದು ಟೈಮಲ್ಲಿ ಮಾಡಿಸೋದಕ್ಕೆ ಸಿಗ್ತಾ ಇರಲಿಲ್ಲ. ಅವ್ರಿಗೆ ತುಂಬ ಫೋರ್ಸ್ ಮಾಡೋಕ್ಕೂ ಕೂಡ ನನ್ನ ಸಿಚುವೇಶನ್ ಇರಲಿಲ್ಲ. ಹಾಗಾಗಿ ದೇವ್ರ ಮೇಲೆ ಭಾರ ಅನ್ನಂಗೆ ಭಗವಂತ ನೀನೇ ನೋಡ್ಕೋ, ಎಲ್ಲ ಒಳ್ಳೇದಾಗಂಗೆ ಹಾರೈಸಪ್ಪ ಅಂತ ಹೇಳಿ ಪೂಜೆ ಮಾಡಿ ಸಂಜೆ ದೇವಸ್ಥಾನದಿಂದ ತೀರ್ಥ ತಂದು ಇಡೀ ಮನೆಗೆಲ್ಲ ಪ್ರೋಕ್ಷಣೆ ಮಾಡ್ಕೊಂಡ್ವಿ. ಹಾಗೆ ಚೈತು ಮೇಲೂ ಕೂಡ ಪ್ರೋಕ್ಷಣೆ ಮಾಡಿದಂಥದ್ದು ಇಷ್ಟೇ. ಕೆಲವೊಂದು ಟೈಮಲ್ಲಿ ಹಾಗೆ ಫ್ರೆಂಡ್ಸ್ ಎಲ್ಲನೂ ಮಾಡ್ಕೊಬರ್ತೀವಿ, ಬಟ್ ಏನಾದರೂ ಒಂದು ಆಗಲೇಬೇಕಲ್ವ, ಒಂದಾದರೂ ತಪ್ಪು ಅಥವಾ ಒಂದಾದರೂ ಮಾಡಿಲ್ಲ ಅನ್ನೋದು ನಡೀಲೇಬೇಕಲ್ವ, ಅದು ಆಗ್ತಾನೇ ಇರುತ್ತೆ. ಆ ರೀತಿಯಾಗಿ ಆಯಿತು. ಫೈನಲಿ ಲೆವೆನ್ ಡೇಸ್ವರೆಗೂ ನಮ್ಮ ಮನೇಲಿ ಯಾವುದೇ ಕಾರಣಕ್ಕೂ ನಾನ್ ವೆಜ್ ಅಂತ ನಾವು ಮಾಡೇ ಇರಲಿಲ್ಲ. ಹಾಗಾಗಿ ಇವತ್ತು ಫೈ ನಾನ್ ವೆಜ್ ಮಾಡೋಣ ಅಂತ ತೀರ್ಮಾನ ಮಾಡಿದ್ವಿ. ಯಾಕಂದರೆ ನಮ್ಮ ಚಿಂಟುದು ಅಷ್ಟು ಟಾರ್ಚರ್ ಆಗಿದ್ದು, ಜೊತೆಗೆ ಚೈತುದು ಅಷ್ಟೇ, ಅಮ್ಮ ಈ ಊಟ ತಿಂದು ತಿಂದು ಬೇಜಾರಾಗಿದೆ, ನಂಗೆ ನಾನ್ ವೆಜ್ ತಿನ್ನಬೇಕು ಅಂತ ಅನ್ನಿಸ್ತದೆ ಅಂತ ಚೈತುನೂ ಕೂಡ ಕೇಳೋದಕ್ಕೆ ಶುರು ಮಾಡಿದ್ದು. ಹಾಗಾಗಿ ಇವತ್ತು ನಾನ್ ವೆಜ್ ಮಾಡೋಣ ಅಂತ ಪ್ಲ್ಯಾನ್ ಮಾಡಿದ್ವಿ. ಬೆಳಗ್ಗೆನೇ ಚೈತನಿಗೆ ನಾನು ಉದ್ದಿನಕಾಳು ಜೊತೆಗೆ ಕಾಫಿ ಈ ಥರ ಕೊಡುವಂಥದ್ದಿರುತ್ತೆ. ಉದ್ದಿನ ಕಾಳಿಗೆ ಒಂದಿನ ಏನು ಮಾಡ್ತೀನಿ, ಬೆಳ್ಳುಳ್ಳಿ ಮತ್ತು ಕೊಬ್ಬರಿ ತುರಿ ಒಗ್ಗರಣೆ ಮಾಡಿಬಿಟ್ಟು ಕೊಡೋದು ಚೆಲ್ಲಣ್ಣಲ್ಲಿ. ಇನ್ನೊಂದು ದಿನ ಜಸ್ಟು ಬೆಲ್ಲ ಮತ್ತು ಕೊಬ್ಬರಿ ತುರಿ ಹಾಕಿಬಿಟ್ಟು ಹಾಗೆ ಮಿಕ್ಸ್ ಮಾಡಿಬಿಟ್ಟು ಕೊಡೋವಂಥದ್ದು. ಫಸ್ಟೇ ಬೇಯಿಸ್ಕೊಂಡಿರ್ತೀನಿ, ಆನಂತರ ಈ ರೀತಿ ಮಿಕ್ಸ್ ಮಾಡಿ ಕೊಡೋದಿರುತ್ತೆ. ಫಸ್ಟು ಈಗ ನಮ್ಮನೇಲಿ ಏನಂತಂದರೆ ನನ್ನ ಮಗಳಿಗೇ ಏನೇ ಒಂದು ಊಟ ಆಗ್ಬೋದು, ಏನೇ ಕೊಡೋದಾಗ್ಬೋದು, ಫಸ್ಟ್ ಅವಳ್ದು ಆಗಿದ ನಂತರ ನಾವು ತಿನ್ನೋದು ಅನ್ನೋ ಥರ ಇರುತ್ತೆ. ಏಕೆಂದರೆ ನಾವು ತಿನ್ನೋ ಅಡುಗೆ ಅವಳಿಗೆ ಕೊಡೋದಿಲ್ಲ, ಅವಳು ತಿನ್ನೋದನ್ನು ನಾವು ತಿನ್ನೋದು ತಿನ್ನೋದಕ್ಕಾಗೋದಿಲ್ಲ. ಹಾಗಾಗಿ ಫಸ್ಟ್ ಮಗಳಿಗೆ ಒಬ್ಳಿಗೆ ಆರೈಕೆ ಮಾಡಿ ಅವಳಿಗೆ ಕೊಟ್ಟು ಅವಳದೆಲ್ಲ ಆದಮೇಲೆ ನಾನು ನನ್ನ ಕೆಲಸನ ಅಥವಾ ನಾನು ಏನು ಮಾಡ್ಕೊಳ್ಳೋದು ಆ ರೀತಿ ಮಾಡ್ಕೊಳ್ಳೋದಿರತ್ತೆ. ಫಸ್ಟ್ ಡೇಯಿಂದ ಲೆವೆನ್ ಡೇಸ್ವರೆಗೂ ಕೂಡ ಡೈಲಿ ತಲೆ ಸ್ನಾನ ಮಾಡಿಸೋದಿರುತ್ತೆ. ಹನ್ನೊಂದು ದಿನ ಆದಮೇಲೆ ಒಂದಿನ ಬಿಟ್ಟು ಒಂದಿನ ತಲೆಗೆ ಸ್ನಾನ ಮಾಡಿಸೋದು. ಹಾಗಾಗಿ ಅಮ್ಮ ಇವಾಗ ಬ ಒಂದಿನ ಬಿಟ್ಟು ಒಂದಿನ ಬರೋ ಅಂಥದ್ದು. ಹಾಗೆ ಅದು ಹೇಳ್ತಾನೇ ಇದ್ದರು. ಏನಂತಂದರೆ ಅಮ್ಮ ಅವ್ರ ಮನೆಗೆ ಕರ್ಕೊಂಡು ಹೋಗ್ಬಿಟ್ಟು ನಾನು ಇಟ್ಕೊಳ್ತೀನಿ ನನ್ನ ಮೊಮ್ಮಗಳನ್ನ, ಸ್ಕೂಲ್ ಶುರುವಾಗೋವರೆಗೂ ನಾನು ಅಲ್ಲೇ ಆರೈಕೆ ಮಾಡ್ಕೊಳ್ತೀನಿ, ಇಲ್ಲಿಗೂ ಅಲ್ಲಿಗೂ ಓಡಾಡೋಕ್ಕಾಗಲ್ಲ ಅಂತ. ಬಟ್ ಹಾಫ್ ಸ್ಯಾರಿ ಫಂಕ್ಷನ್ ಮಾಡೋದು ಇತ್ತು. ಹಾಗಾಗಿ ನಾನೇ ಸ್ವಲ್ಪ ಇವೆಲ್ಲ ಮುಗೀಲಿ ಅಮ್ಮ, ಆಮೇಲೆ ಕರ್ಕೊಂಡು ಹೋಗಂತೆ ಅಂತ ಹೇಳಿದ್ದಾಯಿತು. ಅಂದರೆ ಸಿಕ್ಸ್ಟೀನ್ ಡೇಸಿಗೆಲ್ಲ ಮಾಡ್ತಾರೆ ಹಾಫ್ ಸ್ಯಾರಿ ಫಂಕ್ಷನ್ನ. ಬಟ್ ನಮಗೇನಂತಂದರೆ ನನ್ನ ಮಗಳು ಸ್ವಲ್ಪ ವೀಕ್ ಆಗಿದ್ಲು, ಅವಳಿಗೆ ಇದೆಲ್ಲನೂ ಕೂಡ ಅನುಭವ ಸ್ವಲ್ಪ ಕಷ್ಟ ಅಂತ ಅನ್ನಿಸ್ತು. ಅದನ್ನೆಲ್ಲ ಅಡ್ಜಸ್ಟ್ ಮಾಡಿಕೊಂಡು ಅರ್ಥ ಮಾಡಿಕೊಂಡು ಅವಳು ಒಂದು ಸ್ವಲ್ಪ ಫೀಲ್ ಹ್ಯಾಪಿ ಅಂತ ಅಂದಮೇಲೆ ನಾನು ಹಾಫ್ ಸ್ಯಾರಿ ಫಂಕ್ಷನ್ ಮಾಡೋಣ, ಸುಮ್ಮನೆ ಹದಿನಾರು ದಿನಕ್ಕೆ ಮಾಡಬೇಕು, ಅವತ್ತಿನ ದಿನವೇ ಮಾಡಬೇಕಂತ ಮಕ್ಳಿಗೆ ಹಿಂಸೆ ಕೊಟ್ಟು ಮಾಡೋದು ಸರಿ ಇರಲ್ಲ ಅಂಥೇಳಿ ನಾನು ಹದಿನಾರು ದಿನಕ್ಕೆ ಮಾಡಲಿಲ್ಲ. ಟ್ವೆಂಟಿ ಡೇಸ್ ಕಂಪ್ಲೀಟ್ ಆದಮೇಲೆ ಅವಳು ಸ್ವಲ್ಪ ಓಕೆ ಹ್ಯಾಪಿಯಾಗಿದ್ದೀನಿ ಅಮ್ಮ, ಇವಾಗ ಆರಾಮಾಗಿದ್ದೀನಿ ನಾನು, ನೀವು ಫಂಕ್ಷನ್ ಮಾಡಿ ಅಂತ ಅವಳು ಓಕೆ ಅಂತ ಅಂದಮೇಲೆ ನಾನು ಮಾಡಿದ್ದು. ಅಲ್ಲಿವರೆಗೂ ಮಾಡೋಕ್ಕೆ ಹೋಗಿರಲಿಲ್ಲ. ಬೇಡ, ಸಿಕ್ಸ್ಟೀನ್ ಡೇಸಲ್ಲಿ ಎಲ್ಲರೂ ಆಲ್ಮೋಸ್ಟು ಸಿಕ್ಸ್ಟೀನ್ ಡೇಸ್ಗೆ ಮಾಡಬೇಕು ಅಂತಾರೆ, ಬಟ್ ನಾನು ಮಾಡಲಿಲ್ಲ ಸಿಕ್ಸ್ಟೀನ್ ಡೇಸ್ಗೆ. ಯಾಕಂದರೆ ನನಗೇನಂತಂದರೆ ನಮ್ಮ ಖುಷಿಗೆ ಅಥವಾ ನಮ್ಮ ಒಂದು ಏನೋ ಒಂದು ಮಾಡಬೇಕು ಅವತ್ತಿನ ದಿನಕ್ಕೆ ಅಂತ ಹೇಳಿ ಮಾಡಿಬಿಡೋದಲ್ಲ, ಬಟ್ ಆ ಮಕ್ಳಿಗೆ ಹಿಂಸೆ ಆಗಬಾರ್ದು ಅನ್ನೋ ಒಂದು ಕಾರಣಕ್ಕಷ್ಟೇ. ತುಂಬ ಮುದ್ದಾಗಿ ಚೆನ್ನಾಗಿ ಕಾಣಿಸ್ತಾ ಇದ್ಲು ನನ್ನ ಮಗಳು. ಆ ಒಂದು ದಿನ ನಾನು ಏನು ಅಂದ್ಕೊಂಡಿದ್ದೆ, ನನ್ನ ಮಗಳು ಫ್ಯೂಚರಲ್ಲಿ ಈ ಥರದ್ದು ಏನಾದರೂ ಒಂದು ಸಿಚುವೇಶನ್ ಬಂದಾಗ ನಾನು ಹೀಗೆ ಮಾಡಬೇಕು ಅನ್ನೋ ಒಂದು ಕನಸು, ಅಥವಾ ನಮ್ಮದೇ ಆದಂಥ ತಾಯಂದಿರಿಗೆ ಇರುತ್ತೆ ಅಲ್ವಾ, ನಮ್ಮ ಮಕ್ಕಳನ್ನ ಈ ರೀತಿಯಾಗಿ ಅಲಂಕಾರ ಮಾಡಿ ಹೀಗೆ ನೋಡಬೇಕು ಅಂತ. ಬಟ್ ನಿಜವಾಗ್ಲೂ ತುಂಬ ಮುದ್ದಾಗಿ ಕಾಣಿಸ್ತಿದ್ಲು ನನ್ನ ಮಗಳು. ಅಷ್ಟು ಬೇ ಆದಷ್ಟು ಬೇಗ ಶೇರ್ ಮಾಡ್ಕೊಳ್ತೀನಿ ಪ್ರತಿಯೊಂದು ಬ್ಲಾಗ್ನು. ಈಗ ಇಲ್ಲಿ ನಾನು ಇಡ್ಲಿ ಮಾಡ್ಕೊಳ್ತಾ ಇದ್ದೀನಿ. ಇಡ್ಲಿ ಬಂದು ನಮ್ಮ ಚಿಂಟಿಗೆ ಬೇಕಾಗಿರುವಂಥದ್ದು ತಟ್ಟೆ ಇಡ್ಲಿ. ಹಂಗಾಗಿ ಇಡ್ಲಿ ಮತ್ತು ಚಟ್ನಿ ನಮಗೆ ತಿಂಡಿ ಮಾಡ್ಕೊಳ್ತಾ ಇರೋವಂಥದ್ದು. ಹಾಗೆ ಚೈದುಗೆ ಲೆವೆನ್ ಡೇಸಿಂದನೂ ಕೂಡ ತಲೆಗೆ ಎಣ್ಣೆ ಹಚ್ಚಿರಲಿಲ್ಲ. ಏಕೆ ಅಂತಂದರೆ ಡೈಲಿ ತಲೆ ಸ್ನಾನ ಮಾಡಿಸ್ಬೇಕಾಗಿತ್ತು, ಅದು ಬೆಳಗ್ಗೆ ಬೇಗ ಮಾಡಿಸೋವಂಥದ್ದು ಇರುತ್ತಲ್ಲ, ಹಾಗಾಗಿ ಆ ಟೈಮಲ್ಲಿ ತುಂಬ ಎಣ್ಣೆ ಎಲ್ಲ ಹಾಕಿದರೆ ಉಜ್ಜೋದು ಮಾಡೋದು ಹಿಂಸೆ ಆಗುತ್ತೆ ಅಂತ. ಮತ್ತು ಇನ್ನೊಂದೇನು ಅಂದರೆ ತಲೆ ಸ್ನಾನ ಮಾಡಿದ ದಿನವೇ ತಲೆಗೆ ಎಣ್ಣೆ ಹಚ್ಚಬಾರ್ದು ಅಂತ ಹೇಳ್ತಾರೆ. ಹಾಗಾಗಿ ಅವಳಿಗೆ ಒಂದು ಈ ಲೆವೆನ್ ಡೇಸ್ ಕಂಪ್ಲೀಟ್ ತಲೆಗೆ ಎಣ್ಣೆನೇ ಇಲ್ಲ ಅನ್ನೋ ಥರ ಆಯಿತು. ಅದಕ್ಕೆ ಅಮ್ಮ ಹೇಳಿದರು ಅವಳಿಗೆ ನೆಕ್ಸ್ಟ್ ಡೇನೇ ಇದೆಲ್ಲ ಮುಗ್ದಿದ ತಕ್ಷಣ ಅವಳಿಗೆ ತಲೆಗೆ ಎಣ್ಣೆ ಹಚ್ಚು ಫಸ್ಟು ಅಂತ.
ಒಂಥರ ಹೆಂಗಾಗ್ಬಿಟ್ಟಿತ್ತು ಅಂದರೆ ಕೂದಲೆಲ್ಲ ರಫ್ ಅನ್ನೋ ಥರ ಫೀಲ್ ಆಗಿತ್ತು. ಮೊದಲೇ ಚೈತುಗೆ ತುಂಬ ಉದ್ದ ಕೂದಲಿದೆ, ಅದರಲ್ಲಿ ಬೇರೆ ಈ ಎಣ್ಣೆ ಇಲ್ಲದೇ ಲೆವೆನ್ ಡೇಸಿಂದ ಮೇಂಟೈನ್ ಮಾಡಿದ್ದಕ್ಕೂ ಅದಕ್ಕೂ ಒಂಥರ ನನಗೆ ಅವಳದು ಹೇರ್ಸ್ ಮುಟ್ತಿದ್ರೆ ನಮ್ಮ ಚೈತುದೇ ಅಲ್ಲ ಅನ್ನೋ ಥರ ಫೀಲ್ ಅನಿಸ್ತಾಯಿತ್ತು. ಆ ಥರ ಸ್ವಲ್ಪ ಎಲ್ಲೋ ರಫ್ ಅನ್ನೋ ಥರ ಫೀಲ್ ಅನಿಸಿತ್ತು. ಹಾಗಾಗಿ ಪೂರ್ತಿ ಆಲ್ಮಂಡ್ ಆಯಿಲ್ನ ಅಪ್ಲೈ ಮಾಡಿದೆ. ಹರಳೆಣ್ಣೆ ಹಚ್ಚೋಕ್ಕೆ ಹೋಗಿಲ್ಲ, ಯಾಕಂದರೆ ಅಮ್ಮ ಹೇಳಿದರು ಹರಳೆಣ್ಣೆ ಯೂಸ್ ಮಾಡಬೇಡ, ಕೊಬ್ಬರಿ ಎಣ್ಣೆನೇ ಯೂಸ್ ಮಾಡು, ಇಲ್ಲ ಅಂತಂದರೆ ನಾರ್ಮಲಿ ನಾನು ಅವಳಿಗೆ ಬಾದಾಮಿ ಎಣ್ಣೆ ಯೂಸ್ ಮಾಡ್ತೀನಲ್ವ, ಹಾಗಾಗಿ ಬಾದಾಮಿ ಎಣ್ಣೆನೇ ಯೂಸ್ ಮಾಡು ಅಂತ ಅದನ್ನೇ ಅಪ್ಲೈ ಮಾಡಿ ಚೈತುದು ಕೊಟ್ಟು ತಿಂಡಿ ಎಲ್ಲ ಕೊಟ್ಟು ಅವಳಿಗೆ ಒಂದು ಸ್ವಲ್ಪ ಮಲ್ಕೊಳ್ಳೋದಕ್ಕೆ ಹೇಳಿ ಇಲ್ಲಿ ಬಂದು ನಾನು ಅಡುಗೆಗೆ ಶುರು ಮಾಡಿದೆ. ನಾವು ಕೂಡ ಇಡ್ಲಿ ಚಟ್ನಿ ಎಲ್ಲ ತಿಂದು ಎಲ್ಲ ಆದಮೇಲೆ ಬೇಗ ಬೇಗ ಅಡುಗೆ ಮಾಡಿಬಿಡೋಣ ಅಂತ ಹೇಳಿ, ಯಾಕಂದರೆ ಮನೆಯವ್ರು ಫೋನ್ ಮಾಡಿದರು, ಬರ್ತಾನ ಅವರು ಬೆಳಗ್ಗೆನೇ ಅಂಗಡಿ ಹತ್ರ ಹೋಗಿದ್ದರು. ಹೋಗಿ ಬರ್ತಾ ನಾನು ನಾವು ನಾನ್ ವೆಜ್ ತೊಗೊಂಬರ್ತೀನಿ ಬರಬೇಕಾದ್ರೇ ನೀನೆಲ್ಲ ಪ್ರಿಪೇರ್ ಮಾಡ್ಕೊ ಅಂತ. ಹಾಗಾಗಿ ಅವ್ರು ಬರೋಷ್ಟರಲ್ಲಿ ನನ್ನ ಮಸಾಲೆಗೆಲ್ಲ ರೆಡಿ ಮಾಡ್ಕೊಂಬಿಡೋಣ, ಮತ್ತು ರೈಸು ಮುದ್ದೆ ಎಲ್ಲ ಮಾಡಿಟ್ಬಿಡೋಣ, ಆಮೇಲೆ ಅವ್ರು ಏನು ತರ್ತಾರೆ ಅದರಲ್ಲಿ ಸಾಂಬಾರ, ಗ್ರೇವಿನ, ಚಪಾತಿನ ಅಥವಾ ಅವ್ರು ಏನಾದರೂ ಬೇಕು ಅಂದರೆ ಮಾಡೋಣ ಅಂಥೇಳಿ ಜಸ್ಟ್ ಎರಡೇ ಎರಡು ಮುದ್ದೆ ಮಾಡಿದ್ದೆ. ಆಮೇಲೆ ಅವ್ರು ಬಂದು ಇಲ್ಲ ಇನ್ನು ಅಪ್ಪ ಅಮ್ಮನಿಗೂ ಎಲ್ಲರಿಗೂ ಇಲ್ಲಿಗೆ ಬರೋಕ್ಕೆ ಹೇಳ್ಬಿಡೋಣ ಊಟಕ್ಕೆ, ಮುದ್ದೆ ಇನ್ನೂ ಒಂದೆರಡು ಎಕ್ಸ್ಟ್ರಾ ಮಾಡೋದ್ರು. ಮತ್ತೆ ಮುದ್ದೆ ಎಕ್ಸ್ಟ್ರಾ ಮಾಡಿ ಇವಾಗ ಇಲ್ಲಿ ಮಟನ್ ಸಾಂಬಾರು ಮಾಡ್ತಾಯಿದ್ದೀನಿ. ಇದು ಬಂದು ನಮ್ಮ ನಾನೇ ಪ್ರಿಪೇರ್ ಮಾಡಿರುವಂತಹ ಮಟನ್ ಮಸಾಲ ಸಾಂಬಾರು ಪೌಡರ್, ಅಂದರೆ ಸಾರಿ ಮಸಾಲ ಸಾಂಬಾರು ಪೌಡರ್. ನೀವು ವೆಜ್ ನಾನ್ ವೆಜ್ ಎಲ್ಲದಕ್ಕೂ ಕೂಡ ಯೂಸ್ ಮಾಡ್ಕೋಬೋದು. ಇದು ಬಂದು ಚೈತನ್ಯನಿಗೆ, ನಮಗೆ ಸಪ್ರೇಟ್ ಮಸಾಲ, ಚೈತುಗೆ ಸಪ್ರೇಟ್ ಮಸಾಲ. ಯಾಕಂದರೆ ಚೈತುಗೆ ಮೆಣಸಾಗಲಿ, ಚಕ್ಕೆ, ಲವಂಗ ಈ ಥರ ಎಲ್ಲ ಸ್ಪೈಸಸ್ ಏನೂ ಹಾಕಲ್ಲ, ಬರೀ ಈರುಳ್ಳಿ, ಬೆಳ್ಳುಳ್ಳಿ, ಜೊತೆಗೆ ಶುಂಠಿ, ಪುದೀನ, ಕೊತ್ತಂಬರಿ ಸೊಪ್ಪು, ಒಂದು ಅರ್ಧ ಟೊಮೆಟೊ, ಧನಿಯಾದ ಪುಡಿ, ಖಾರದ ಪುಡಿ, ಜೊತೆಗೆ ಕೊಬ್ಬರಿ. ಹಸಿಕಾಯಿ ಅಂತೂ ಬಳಸೋದೆಲ್ಲ, ಬರೀ ಕೊಬ್ಬರಿ. ಹಾಗಾಗಿ ಚೈತುಗೆ ಸಪ್ರೇಟ್ ಮಾಡ್ತೀವಿ, ನಮಗೆ ಸಪ್ರೇಟ್ ಮಾಡ್ಕೊಳ್ಳೋವಂಥದ್ದು. ಹಾಗೆ ಮಟನ್ನು ಅಷ್ಟೇ, ಮಟನ್ ಕೊಡೋದಿಲ್ಲ, ಕೊಟ್ಟರೆ ಬರೀ ಚಿಕನ್ನು ಇಲ್ಲ ನಾಟಿ ಕೋಳಿ ಇಲ್ಲ ಮೇಕೆ ಕಾಲು ಅಥವಾ ಮೇಕೆ ಮಟನ್ ಅಂತ ಹೇಳ್ತಾರಲ್ಲ ಆ ಥರ ಕೊಡುವಂಥದ್ದಿರುತ್ತೆ ಮಗಳಿಗೆ. ಇದು ಬಂದು ಇವತ್ತು ಸುಮಾರು ಒಂದು ನಾಲ್ಕು ಕೆ ಜಿವರೆಗೆ ಇದೆ ಮಟನ್ ಅಂತ ಹೇಳ್ಬೋದು. ಏಕೆ ಅಂತಂದರೆ ನಮ್ಮ ಪಕ್ಕದ ಮನೆ ಆಂಟಿಯವ್ರಿಗೆ, ನಮ್ಮ ಅಪ್ಪ ಅಮ್ಮಂಗೆ, ನಮ್ಮ ನಮ್ಮ ಮನೆಗೆ, ಈ ಥರ ಮೂರು ಮನೆಗೂ ಸೇರಿಸಿ ಮಾಡ್ತಾ ಇರುವಂಥದ್ದು ಇವತ್ತು ನಾನು. ಪೇಂಟಿಂಗ್ ಎಲ್ಲ ಮಾಡಬೇಕಾದ್ರೆ ನಮ್ಮ ಪಕ್ಕದ ಮನೆ ಆಂಟಿಯವರು ತ್ರೀ ಡೇಸ್ ಕಂಟಿನ್ಯೂಸಾಗಿ ಅವರು ಬೆಳಗ್ಗೆ ತಿಂಡಿ ಆಗ್ಬೋದು, ಮಧ್ಯಾಹ್ನ ಊಟ, ರಾತ್ರಿ ಊಟ. ನಾನು ಗ್ಯಾಸ್ ಆನ್ ಮಾಡೋದು ಬರೀ ನನ್ನ ಮಗಳಿಗೆ ಒಬ್ಳಿಗೋಸ್ಕರ ಅಡುಗೆ ಮಾಡ್ಕೊಂಡಿದ್ದೀನಿ ಹೊರತು ನಮ್ಗೆ ಯಾವತ್ತೂ ಮಾಡ್ಕೊಳ್ಳೇ ಇಲ್ಲ. ಮೂರು ದಿನದಿಂದ ಆಂಟಿನೇ ನೋಡ್ಕೊಂಡಿದ್ರು, ಅವರಿಗೋಸ್ಕರ ಅಂತ ಹೇಳಿ ಇವತ್ತು ಅಪ್ಪ ಅಮ್ಮನಿಗೆ, ಅವ್ರಿಗೆ, ನಮಗೆ ಎಲ್ಲರಿಗೂ ನಾನ್ ವೆಜ್ ಮಾಡೋಣ ಅಂತ ಜಾಸ್ತಿ ಕ್ವಾಂಟಿಟಿಯಲ್ಲಿ ಸ್ವಲ್ಪ ಮಾಡಿದಂಥದ್ದು. ಒಂದು ಕಡೆ ಚೈತುಗೂ ಕೂಡ ಸಪ್ರೇಟ್ ಸಾಂಬಾರು ಬೇಯೋದಕ್ಕಿಟ್ಟು, ಇಲ್ಲಿ ಇನ್ನೊಂದು ಕಡೆ ಮಟನ್ ಸಾಂಬಾರು ಮಾಡೋದಕ್ಕೂ ಇಟ್ಟು, ಈಗ ಇಲ್ಲಿ ಚಿಕನ್ ಫ್ರೈ ಮಾಡ್ತಾಯಿದ್ದೀನಿ. ಇವಾಗ ಚಿಕನ್ ಫ್ರೈಗೆ ಏನಪ್ಪ ಅಂದರೆ ನಾನು ಚಿಕನ್ ಮಸಾಲ ಪೌಡರ್ನ ಬಳಸಿದ್ದೀನಿ ಅಷ್ಟೇ, ಇನ್ನೇನು ಡಿಫ್ರೆಂಟ್ ಅನ್ನೋದಿಲ್ಲ. ಬಟ್ ಅದು ಒಂದು ಟೇಸ್ಟ್ ಬೇರೆ ಥರನೇ ಬರುತ್ತೆ. ನಾವು ಚಿಕನ್ ಎಲ್ಲ ಬೆಂದಿದ ಮೇಲೆ ಮಸಾಲ ಹಾಕಿದ್ರೇ ಒಂದು ಬೇರೆ ರುಚಿ ಇರುತ್ತೆ. ನೀವು ಚಿಕನ್ ಬೇಯಿಸೋದಕ್ಕೂ ಮೊದಲನೇ ಒಗ್ಗರಣೆಯಲ್ಲಿ ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಎಲ್ಲನೂ ಕೂಡ ಹಾಕಿ, ಆನಂತರ ಚಿಕನ್ ಹಾಕಿ ಚಿಕನ್ ಮಸಾಲ ಪೌಡರ್ನ ಹಾಕಿಬಿಟ್ಟು ಆ ಒಂದು ಪೌಡರಲ್ಲೇ ಚಿಕನ್ನ ಬೇಯಿಸ್ಕೋಬೇಕು ನೀವು. ಆವಾಗ ಅದ್ರ ರುಚಿನೇ ಬೇರೆ ಥರ ಬರುತ್ತೆ. ಇನ್ನೊಂದೇನಪ್ಪ ಅಂದರೆ ಆ ಮಸಾಲ, ರೆಡಿ ಮಸಾಲ ನಾವು ಅಂಗಡಿಯಿಂದ ಏನು ಬೈ ಮಾಡ್ತೀವಿ ತೊಗೊಳ್ತೀವಿ, ಅದರಲ್ಲಿ ಉಪ್ಪಿನ ಅಂಶ ಇರುತ್ತೆ. ಹಾಗಾಗಿ ಸ್ವಲ್ಪ ನೋಡ್ಕೊಂಡು ಉಪ್ಪು ಹಾಕಬೇಕು. ಅಪ್ಪಿತಪ್ಪಿ ನಾವು ಪುಡಿನೂ ಹಾಕಿ ಉಪ್ಪು ಹಾಕಿದ್ರೆ ಅದು ಹೆವಿ ಉಪ್ಪು ಉಪ್ಪು ಅನ್ನೋ ಥರ ಫೀಲ್ ಆಗುತ್ತೆ. ಹಾಗಾಗಿ ಸ್ವಲ್ಪ ನೋಡಿಕೊಂಡು ಉಪ್ಪು ಕಡಿಮೆ ಮಾಡಿ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಇದು ಚೆನ್ನಾಗಿ ಅದು ನೀರೆಲ್ಲ ಹೋಗೋವರೆಗೂ ಹುರ್ಕೊಂಡಿದ್ದ ನಂತರ ನಾನು ಪೆಪ್ಪರ್ ಪೌಡರು, ಸ್ವಲ್ಪ ಧನಿಯಾ ಪೌಡರ್ ಇಷ್ಟನ್ನು ಮಾತ್ರ ಹಾಕಿದ್ದೀನಿ, ಇನ್ನೇನು ಹಾಕೋಕ್ಕೋಗಿಲ್ಲ. ಇಷ್ಟು ಹಾಕಿ ಲಾಸ್ಟಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಉದುರಿಸಿದ್ರೆ ಚಿಕನ್ ಮಸಾಲ ಅಥವಾ ಚಿಕನ್ ಡ್ರೈ ಏನಾದರೂ ಹೇಳ್ಬೋದು, ರೆಡಿ. ನಾನು ಆಲ್ರೆಡಿ ನಮ್ಮ ಪಕ್ಕದ ಮನೆ ಆಂಟಿಗೆಲ್ಲನೂ ಕೂಡ ಪ್ಯಾಕ್ ಮಾಡ್ತಾಯಿದ್ದೆ, ವೀಡಿಯೋ ಮಾಡೋದೇ ಮರ್ತೋಗ್ಬಿಟ್ಟಿತ್ತು ನನಗೆ. ಒಂದು ಕಡೆ ಪ್ಯಾಕ್ ಮಾಡ್ತಾಯಿದ್ದೆ, ಇಲ್ಲಿ ಇನ್ನೊಂದು ಕಡೆ ಮಟನ್ ಸಾಂಬಾರಲ್ಲಂತೂ ಹೆವಿ ಫ್ಯಾಟಿನ ಅಂಶ ಇತ್ತು. ಈ ಸರಿ ನಮ್ಮ ಮನೆಯವ್ರು ತಂದಿದ್ದು, ಯಾವಾಗಲೂ ಈ ಥರ ನಮ್ಮ ಮನೇಲಿ ತರೋದಿಲ್ಲ, ಬಟ್ ಈ ಸರಿ ಆ ಒಂದು ಎಣ್ಣೆ ಅಂಶ ಜಾಸ್ತಿ ಇತ್ತು. ನಾನೇನು ಮಾಡ್ತೀನಿ, ಈ ಥರ ಬೇಯಿಸಿದ ನಂತರ ಅದು ಮೇಲೆ ನಿಲ್ಲುತ್ತೆ ನೋಡಿ, ಆ ಎಣ್ಣೆನೆಲ್ಲ ಕಂಪ್ಲೀಟ್ ತೆಗೆದು ಹೊರಗಡೆ ಹಾಕ್ಬಿಡ್ತೀನಿ ನಾನು, ಅದನ್ನು ಇಟ್ಕೊಳ್ಳೋಕೆ ಹೋಗಲ್ಲ. ಅದೊಂದು ಸ್ವಲ್ಪ ಫ್ಯಾಟಿಂದು ಒಂಥರ ಚರ್ಬಿ ಅಂತ ಹೇಳ್ತಾರಲ್ವ, ಆ ಥರ ಎಣ್ಣೆಣ್ಣೆ ಥರ ಅದು ಮಟನ್ನಲ್ಲೇ ಒಂದು ಪೀಸಲ್ಲೇ ಅದು ಚರ್ಬಿ ಎಲ್ಲ ಅಂಟ್ಕೊಂಡ್ಬಿಟ್ಟಿತ್ತು. ಅದನ್ನು ಸಪ್ರೇಟ್ ಮಾಡೋಕ್ಕಾಗಲ್ಲ. ನಾವು ಎಕ್ಸ್ಟ್ರಾ ಫ್ಯಾಟ್ ಅಂತೆಲ್ಲ ತರೋದೇ ಅಲ್ಲ, ಆ ಮಟನಲ್ಲಿ ಅಂಟಿರೋ ಫ್ಯಾಟಲ್ಲೇ ಅಷ್ಟು ಎಣ್ಣೆ ಅಂಶ ಬಿಟ್ಟಿತ್ತದು. ಅದನ್ನೆಲ್ಲನೂ ಕೂಡ ತೆಗೆದು ಆಚೆ ಹಾಕ್ಬಿಟ್ರೆ ನಮಗೇನು ಅಷ್ಟು ಎಣ್ಣೆ ಎಣ್ಣೆ ಥರ ಫೀಲ್ ಅನಿಸೋದಿಲ್ಲ. ಫೈನಲಿ ಚಿಂಟುಗೂ ತಿನ್ನೋದಕ್ಕೆ ಕೊಟ್ಟು, ನಮ್ಮ ಪಕ್ಕದ ಮನೆ ಆಂಟಿಯವ್ರಿಗೂ ಕೊಟ್ಟು, ನಾವು ಎಲ್ಲರೂ ಕೂಡ ತಿಂದಿದ್ದಾಯಿತು. ಅಪ್ಪ ಅಮ್ಮ ಮಾತ್ರ ಬರಲೇ ಇಲ್ಲ, ಅವ್ರಿಗೋಸ್ಕರನೇ ವೆಯ್ಟ್ ಮಾಡ್ತಾಯಿದ್ವಿ, ಬೇಗ ಬರ್ತಾರೇನೋ, ಬಂದರೆ ನಾವು ಎಲ್ಲ ಜೊತೇಲಿ ಊಟ ಮಾಡ್ಬೋದು ಅಂತ. ಬಟ್ ಅಪ್ಪನಿಗೆ ಕೆಲಸ ಇರೋದು ಗೊತ್ತೇ ಇದೆಯಲ್ಲ, ಹಾಗಾಗಿ ಅವ್ರಿಗೆ ಟೈಮ್ ಸೆನ್ಸ್ ಅನ್ನೋದು ಅಷ್ಟಕ್ಕಷ್ಟೇ. ಹಾಗಾಗಿ ಏನು ಮಾಡ್ತೀವಿ ನಾವು, ಅವ್ರು ಆರಾಮ್ಸಾಗಿ ಬರಲಿ, ಅವ್ರು ಬರೋ ಮುಂಚೆ ನಮ್ಮ ಪಾಡಿಗೆ ನಾವು ಊಟ ಮಾಡ್ಕೊಂಬಿಡೋಣ ಅಂಥೇಳಿ ನಾವು ಊಟ ಮಾಡ್ಕೊಂಡ್ವಿ. ಆ ನಂತರ ಅಪ್ಪ ಅಮ್ಮನೂ ಕೂಡ ಬಂದರು. ಬಂದಮೇಲೆ ಅವ್ರಿಗೆ ಇವಾಗ ನಾನು ಊಟ ಕೊಡ್ತಾಯಿದ್ದೀನಿ. ಈಗ ಊಟ ಮುಗಿಸಿ ಈಗ ನಾನು ಅಮ್ಮ ಎಲ್ಲ ಕೂಡ ಹೊರಗೆ ಶಾಪಿಂಗ್ ಹೋಗಬೇಕು, ಅಂದರೆ ಸ್ಯಾರಿ ಶಾಪಿಂಗ್ ಮಾಡೋದಕ್ಕೆ. ಒಂದು ಅಮ್ಮನಿಗೆ ತೊಗೊಳ್ಬೇಕು ಅನ್ನೋದು ಆಸೆ ಇದೆ, ಅಮ್ಮನಿಗೆ ಅವ್ರ ಮೊಮ್ಮಗಳಿಗೆ ತೆಗಿಬೇಕು ಅನ್ನೋ ಆಸೆ ಇದೆ. ಅಲ್ಲಿ ಹೋದ್ಮೇಲೆ ಗೊತ್ತಾಗುತ್ತೆ ಯಾರ್ಯಾರಿಗೆ ಸೀರೆ ತೊಗೊಂಡ್ವಿ ಏನು ಎತ್ತ ಅಂತ. ಹಾಗಾಗಿ ಬೇಗ ಬೇಗ ಊಟ ಮುಗಿಸ್ಕೊಂಡು ಹೊರಡೋಣ ಅಂತ ಹೊರಡ್ ಹೊರಡೋಣ ಅಂತ ಅಂದ್ಕೊಂಡ್ವಿ. ಬಟ್ ಏನೇ ಆದರೂ ಹೆಣ್ಮಕ್ಳು ಗೊತ್ತಿದಲ್ವ, ಯಾವುದೇ ಒಂದು ಕೆಲಸ ಆಗಲಿ ಬೇಗ ಮಾಡಬೇಕು ಅಂತ ಅಂದ್ಕೊಂಡ್ರು ಅದು ಲೇಟೇ ಆಗುತ್ತಲ್ಲ. ಅದೇ ರೀತಿಯೇ ಇವತ್ತು ಕೂಡ ಸ್ವಲ್ಪ ಲೇಟ್ ಆಯಿತು. ನಾವು ಹೋಗಿದ್ದು ಲೇಟ್ ಆಯಿತು, ಬರೋದು ಕೂಡ ಲೇಟ್ ಆಯಿತು.
ಓಕೆ ಫ್ರೆಂಡ್ಸ್, ಫೈನಲಿ ಇವಾಗ ಊಟ ಎಲ್ಲ ಮುಗೀತು, ಎಲ್ಲ ಆಯಿತು. ಈಗ ಅಮ್ಮ, ನಾವು, ನಾನು ಹಾಗೆ ನಮ್ಮ ಪಕ್ಕದ ಮನೆ ಆಂಟಿಯವರು ಎಲ್ಲರೂ ಕೂಡ ಹೊರಟಿದ್ದೀವಿ ಸೀರೆ ಶಾಪಿಂಗಿಗೆ. ಆಟೋ ಬುಕ್ ಮಾಡ್ಕೊಂಡು, ಆಟೋ ಕ್ಯಾಬ್ ಬುಕ್ ಮಾಡಿಬಿಡ್ತೀನಿ. ಇಲ್ಲಿಂದ ಕ್ಯಾಬಲ್ಲಿ ಆಟೋ ಆಟೋದಲ್ಲಿ ಹೊರ್ಟೋಗ್ಬಿಡೋಣ.
ಸರಿ
ಬನಶಂಕರಿಗೆ ಹೋಗಿ ಅಲ್ಲಿಂದ ಅಲ್ಲಿಂದ ಮೆಟ್ರೋಲ್ಲಿ ಹೋದರೆ ನೀಟಾಗಿ ಇಳಿಸ್ತಾರೆ. ಅಲ್ಲೇ ನಡ್ಕೊಂಡೋಗಿ ಆ ಕಡೆಯಿಂದ ಬರ್ತಾ ಹಂಗೆ ಬರ್ಬೋದು, ಬೆಟರ್ ಅದು.
ಏನು
ಹಾಗೆ ಮಾಡೋಣ. ಈಗ ಹೊರಟ್ವಿ ಸೀರೆ ಶಾಪಿಂಗ್ ಮಾಡೋಕ್ಕೆ.
ನನಗಂತೂ ಗೊತ್ತಾಗಲ್ಲ.
ಜೊತೆಗೆ ನಾನು ಇಲ್ಲೇ ಹೇಳ್ಬಿಡ್ತಾ ಇದ್ದೀನಿ ನಮ್ಮ ಅಮ್ಮನಿಗೆ, ಏನಂತ ಅಂದರೆ ನಾನಲ್ಲಿ ಯಾವ ತೊಗೋತೀನೋ ಸೀರೆನ ಅದನ್ನು ಬಾಯಿ ಮುಚ್ಕೊಂಡು ತೊಗೋಬೇಕಮ್ಮ, ನೀನು ಉಸಿರು ಬಿಡೋಂಗಿಲ್ಲ, ನೀನು ಹೇಳೋ ಹಾಗೂ ಇಲ್ಲ, ಮಾತಾಡೋಂಗಿಲ್ಲ. ನೀ ನಮ್ಮಮ್ಮ ಅವ್ರ ಮೊಮ್ಮಗಳಿಗೆ ಅವ್ರು ಏನಾದರೂ ಮಾಡ್ಕೊಂಡ್ರು ಮಾತಾಡ್ತಾ ಇದ್ದೀವಾ? ನೋ ವೇ, ಒಂದು ಚೂರು ನಾವು ಮಾತಾಡ್ತಾ ಇಲ್ಲ. ಇದು ನಮ್ಮ ಪ್ರೀತಿಗೆ ನಾವು ಕೊಡಿಸ್ತಾ ಇರೋದು ನಮ್ಮ ಅಮ್ಮನಿಗೆ.
ಮಾತ್ಕೊಳ್ಳೇಬಾರ್ದು ನೀನು ನನ್ನ ಮೊಮ್ಮಗಳಿಗೆ ನಾವೇ ಮಾಡ್ಬೇಕಾಗಿರೋ ಕರ್ತವ್ಯ.
ಅದಕ್ಕೆ ನಿನ್ ಪಾಡ್ ನೀನು ಮಾಡ್ಕಮ್ಮ, ನಾವೇನಾದರೂ ಉಸಿರು ಬಿಡ್ತಾ ಇದೀವ? ಈಗ ನಾವು ನಮ್ಮಮ್ಮನಿಗೆ ಜೊತೆಗೆ ನಿಮ್ಮಳೆ ನಿಮ್ಮ ಅತ್ತೆಗೆ, ಅವ್ರ ಅತ್ತೆಗೆ ಅವ್ರ ಅತ್ತೆಗೆ ಅವ್ರ ಸೀರೆಗೆ ದುಡ್ಡು ಕೊಟ್ಟವ್ರೆ. ಆಲ್ರೆಡಿ ಅಲ್ಲಿ ಮಾವನಿಗೆ ಬಟ್ಟೆ ತಂದು ಇಟ್ಟಿದ್ದಾರೆ, ದುಡ್ಡು ಇಟ್ಟಿದ್ದಾರೆ, ಕೊಡೋದು ಮರ್ತೋಗ್ಬಿಟ್ರು. ಅಲ್ಲೇ ಇಟ್ಕೊಂಡು ಅಲ್ಲೇ ಮರವಾಗೋಗೈತೆ, ಏನು ಮಾಡೋಕ್ಕಾಗಿಲ್ಲ. ಹಾಗಾಗಿ ಅಪ್ಪ ಅಮ್ಮಂಗೆ ಇಬ್ರಿಗೂ ಒಟ್ಟಿಗೆ ಕೊಟ್ಟು ಕಳಿಸ್ತೀನಿ. ಅಂದರೆ ನಮ್ಮ ಅಮ್ಮಂಗೆ ನಾನೇ ತೊಗೊಂಡು ಸ್ಟಿಚ್ ಹಾಕೋದು, ಅವ್ರು ಕೊಡೋದಿಲ್ಲ, ನಾನೇ ಇಟ್ಕೊತೀನಿ. ಬ್ಲೌಸು ಒಂದು ತೊಗೊಂಬಂದು ಸ್ಟಿಚಿಂಗ್ ಹಾಕೋಂಥದ್ದು. ಹೇಳೋ ಮತ್ತೆ ನೀನು ಕೇಳಬೇಕು, ಬಾಯಿ ಮುಚ್ಕೊ. ಯಾವಾಗಲೂ ಹಿಂಗೆ ಇದೇ ಕತೆ ಫ್ರೆಂಡ್ಸ್ ನಮ್ಮದು, ಇದೇ ಇದೇ ಮಾಡು.
ದಯವಿಟ್ಟು
ದಯವಿಟ್ಟು ನಾವು ಹೇಳೋದು ನೀನು ಕೇಳು, ನೀನು ಹೇಳ್ದಂಗೆಲ್ಲ ನಾವು ಕೇಳಿದ್ವಿ, ಯಾವಾಗಲೂ ಕೇಳ್ತಾನೆ ಇರ್ತೀವಿ, ಪ್ರತಿ ವರ್ಷ ಕೇಳ್ತಿರ್ತೀವಿ.
ಸೀರೆ ಬೇಡ ಬೇಡ ನೋಡಿ ಈಗ ಬಾ.
ಚೂಡಿದಾರ್, ಲೆಹೆಂಗಾ, ಅನಾರ್ಕಲಿ.
ಕರೆಕ್ಟ್. ಅವಾಗ ಹಾಕೊಂತೀಯಮ್ಮ ಸೀರೆ ಬೇಡ, ಚೂಡಿದಾರ ಲೆಹಂಗ ಹಾಕೊಂತಿ, ಚೂಡಿದಾರ ಹಾಕೊಂತೀಯಮ್ಮ ಕೊಡಿಸ್ಲು ಅದನ್ನೇ ಒಂದು ಐದು ಜೊತೆ.
ನೀವು ಆಡ್ತೀರಿ.
ಮತ್ತೆ ಏನು ಹೇಳೋದು ಅಲ್ಲಿ ಹಿಂಗೆ ನೋಡಿ ಮಾಡೋದು.
ಎಲ್ಲದಾಗಿ.
ಈಗಲ್ಲ, ಯಾವಾಗ ಕೊಟ್ಟರು.
ಹ್ಞೂ ಹಾಕದೆ ವಯಸ್ಸಾದ್ಮೇಲೆ ಇಡಿ ಅಂತ ಆಯಿತು, ಅವಾಗಲೇ ಹಾಕೋದು, ಅವಾಗ ಇನ್ನೂ ಬೆಟರ್.
ಅಮ್ಮಂಗೆ ಏನಾದರೂ ಕೊಡಿಸ್ತೀವಿ ಅಂತ ಅಂದರೆ ಸಾಕು, ಶುರು ಮಾಡ್ತಾರೆ, ನನಗೇನು ಬೇಡ ಏನೂ ಬೇಡ ಅಂತ ಹೇಳಿ. ನಮ್ಮನೇಲಿ ಮನೆಯವ್ರು ಹೇಳಿದರು ಅಮ್ಮಂಗೂ ಸೀರೆ ಕೊಡಿಸು ಅಂತ, ಅಪ್ಪನಿಗೂ ಕೂಡ ಬಟ್ಟೆ ತಂದಿದ್ದರು. ಬಟ್ ಅಮ್ಮಂಗೆ ಫಸ್ಟೇ ಹೇಳಿಬಿಟ್ಟೆ ಇಲ್ಲ, ಯಾಕಂದರೆ ಅಲ್ಲಿಗೆ ಹೋದ್ಮೇಲೆ ಏನಾದರೂ ಶಾಪಲ್ಲಿ ಹೇಳಿದ್ರೆ ನಮ್ಮ ಅತ್ತೆ ಅಲ್ಲಿ ಬೈದೇ ಬಿಡ್ತಾರೆ ಅಂದ್ಬಿಟ್ಟು ಮನೇಲೇ ಹೇಳಿ ಸಮಾಧಾನ ಮಾಡಿಸಿ ಒಪ್ಪಿಸಿ ಆಮೇಲೆ ಕರ್ಕೊಂಡೋಗಿದ್ದಂಥದ್ದು. ಹಾಗೆ ಇದು ಬಂದು ತಟ್ಟೆಗಳು, ಅಂದರೆ ಹಾಫ್ ಸ್ಯಾರಿ ಫಂಕ್ಷನ್ಗೆ ಒಂದಿಷ್ಟು ತಟ್ಟೆಯಲ್ಲಿ ಒಂದಷ್ಟೊಂದು ವೆರೈಟಿಗಳು ಅಂತೇಳಿ ಇರ್ತಾರಲ್ವ, ಆ ಥರ ತಟ್ಟೆಗಳು ಮನೇಲೇ ಸುಮಾರು ಇದ್ವು, ಅದನ್ನೇ ತೋರಿಸ್ತಾ ಇದ್ದೆ ಅಮ್ಮನಿಗೆ. ಬಟ್ ಇದೆಲ್ಲ ಸ್ವಲ್ಪ ದೊಡ್ಡದಾಯಿತು ಅಂತ ನನಗೆ ಫೀಲ್ ಆಗ್ತಿತ್ತು. ನಾವೇನು ಸೊ ಒಂದು ಐದು ಒಂಬತ್ತು ಆ ಥರ ಕೌಂಟಿಂಗಲ್ಲಲ್ವ ಇಡೋದು, ಬಟ್ ಇವೆಲ್ಲ ಸಖತ್ ದೊಡ್ಡದಿತ್ತು. ಊಟದ ತಟ್ಟೆಗಳು ಬೇರೆ ತುಂಬ ವೆರೈಟಿ ಎಲ್ಲ ಹಾಕ್ಕೊಂಡು ಊಟ ಮಾಡುವಂಥ ತಟ್ಟೆಗಳು ಇವೆಲ್ಲ. ಏನಂತಂದರೆ ಹೊಸಾದು ನಾನು ತೊಗೊಂಡಿರೋದೆಲ್ಲ ಹಂಗಂಗೆ ಇಟ್ಟಿದ್ದೀನಿ.
ಅಪರೂಪ ಇದನ್ನೆಲ್ಲ ನಾವು ಬಳಸುವಂಥದ್ದು. ಅದಕ್ಕೆ ಅಮ್ಮಂಗೆ ಹೇಳ್ತಾ ಇದ್ದೆ, ಅಮ್ಮ ಹಣ್ಣುಗಳು ಅಥವಾ ಈ ಥರದ್ದು ಇಡೋದಕ್ಕೆ ಅಂತಲೇ ಸಪ್ರೇಟ್ ದುಡ್ಡು ಕೊಟ್ಟು ತೊಗೊಂಬಿಡ್ತೀನಿ ನಾನು, ಬೇಡ ಇವೆಲ್ಲ ದುಡ್ಡು ತುಂಬ ದೊಡ್ಡದಾಯಿತು ಅಂತ ಹೇಳಿ ತೋರಿಸ್ತಾ ಇದ್ದಿದ್ದಂಥದ್ದು ಅಮ್ಮನಿಗೆ.
ಏನು ಬರಲ್ಲ, ನೀನು ಡಿಸೈನ್ ಡಿಸೈನ್ ಮಾಡ್ಕೋವ, ನನಗಂತೂ ಗೊತ್ತಿಲ್ಲ.
ಆ ಮಣೆ ಮೇಲೆ ಆ ಮಣೆ ಮೇಲೆ ಕಳಶ ಇಟ್ಕೊಳ್ಳೋದು, ಸುತ್ತ ಏನೆಲ್ಲ ತಟ್ಟೆಗಳು ಏನಾದ್ರು.
ಏನೋ ಡಿಸೈನ್ ಮಾಡ್ಕೋವ, ನಮಗಂತೂ ಗೊತ್ತಿಲ್ಲ. ಲೀಸ್ಟ್ ಬರೆದ್ಬಿಡು ಕುತ್ಕೊಂಡು ಫಸ್ಟು ಎಷ್ಟು ತಟ್ಟೆ ಐತವೆ ಅಂತ, ಅಷ್ಟು ತುಂಬಕ್ಕೆ ತಗೊಳಕ್ಕೆ.
ಆಲ್ಬಮ್ ನೋಡಿದ್ರಾಯ್ತು. ಹೋಗೋಣ ಇವಾಗ, ಸುಮಾರಾಯ್ತು ಮಾತುಕತೆ, ಇಲ್ಲೇ ಟೈಮ್ ಆಗೋಯ್ತು ಆರು ಗಂಟೆವರೆಗೂ.
ಯಾಕೆ ಅಮ್ಮನ ಆಲ್ಬಮ್ ನೋಡಿದ್ರಾಯ್ತು, ಅದ್ರಲ್ಲಿ ಗೊತ್ತಾಯ್ತದಲ್ಲ.
ಅಲ್ಲ ಸಾರಿ, ಆರು ನಿಮಿಷ ಇದೇ ಆಗೋಯ್ತು, ಮಾತಾಡೋದೇ ಆಗೋಯ್ತು ನಮ್ಮದು.
ಹಾಂ, ಅಮ್ಮನ ಆಲ್ಬಮ್ದಲ್ಲಿ ಗೊತ್ತಾಯ್ತದಲ್ಲ.
ಹೊರಡೋಣ, ಟೈಮ್ ಆಯ್ತು. ಓಕೆ ಬನ್ನಿ ಹೋಗೋಣ.
ಏನಂದ್ರೆ ಬೇಜಾರ್ ಮಾಡ್ತಾರೆ.
ಹಾ,
ಒಂದ್ ಸೈಡ್ ಕುತ್ಕೊಂಡು ಯಾವ್ದಾರು ಟರ್ನರ್ ದಬಾಕೊಂಡ್ಬಿಟ್ರೆ
ಹೌದು, ನಿಜ, ಕರೆಕ್ಟ್, ಅದು ನಿಜನೇ, ನಿಜ.
ನಾನು ನಮಗೆ ಆಮೇಲೆ ಏನಾದ್ರು ಪ್ರಾಬ್ಲಮ್ ಆದಾಗಲ್ಲ ಅಂತ ಹೇಳ್ತೀವಿ ಅಷ್ಟೇ.
ಆ
ಮೊನ್ನೆ ಸಣ್ಣ ವೀಲ್ಗಳಲ್ವಾ ನಮ್ಮ,
ಅದಕ್ಕೆ ದಪ್ಪ ದಪ್ಪ ಅದು ಒಂದೇ ಕಡೆ ವಾಲ್ಕೊಂಡ್ಬಿಡುತ್ತೆ, ದಪ್ಪ ಇರೋರು ಸೈಡ್ ಕೂತ್ಕೊಂಡ್ರೆ ಆ ಕಡೆ ಈ ಕಡೆ.
ಆ
ಅದಕ್ಕೋಸ್ಕರ ಹೇಳ್ತೀವಿ.
ಮಧ್ಯೆ ಕೂತ್ಕೊಳ್ರಿ ಅಂತ.
ಎಷ್ಟೋ ಜನ ನಗಾಡ್ತಾರೆ, ಇನ್ನೊಂದ್
ಹ್ಮ್
ಹಾ
ಸ್ವಲ್ಪ ಜನ ಬೇಜಾರ್ ಮಾಡ್ಕೊತಾರೆ, ಏನ್ ಮಾಡ್ತೀವಿ
ಆ, ನಾವು ಡೈರೆಕ್ಟ್ ಆಗಿ ಹೇಳ್ತಾ ಇದೀವಲ್ಲ, ಅದಕ್ಕೆ ನಿಂಗೆ ನಗ ಬಂದ್ಬಿಡ್ತೆ.
ಹ್ಮ್
ಅಲ್ಲ, ಕೆಲವು ಜನ ಒಪ್ಕೊಳ್ಳಲ್ಲ ಅದಕ್ಕೆ.
ಈಗ ನಾವು ಇಲ್ಲಿ ಮಾತಾಡ್ತಾ ಇರೋ ಮಾತು ಏನಪ್ಪ ಅಂತಂದರೆ, ಆಟೋದವ್ರು ಹೇಳಿದ್ದು, ಎಷ್ಟೋ ಜನ ಬರ್ತಾರೆ, ತುಂಬ ದಪ್ಪ ಇರ್ತಾರೆ ಅವರು, ಅವ್ರಿಗೆ ಹೇಳ್ತೀವಿ ಮಧ್ಯ ಮಿಡಲಲ್ಲಿ ಕೂತ್ಕೊಳ್ಳಿ ಅಂತ. ಬಟ್ ಯಾರೂ ಮಧ್ಯದಲ್ಲಿ ಕೂರಲ್ಲ, ಸೈಡಲ್ಲಿ ಕೂರ್ತಾರೆ. ನಮಗೆ ಟರ್ನಿಂಗಲ್ಲೆಲ್ಲ ಆಟೋ ಬ್ಯಾಲೆನ್ಸ್ ಸಿಗಲ್ಲ. ಟರ್ನಿಂಗ್ ಮಾಡಬೇಕಾದ್ರೆ ಕೆಲವೊಂದು ಟೈಮಲ್ಲಿ ಸ್ಲಿಪ್ ಹಾಕಿ ಆಟೋನಿಂದ ದಬ್ಬಾಕೊಳ್ಳೋ ಥರ ಫೀಲ್ ಆಗೋಗುತ್ತೆ. ಅವ್ರಿಗೇನಾದರೂ ನಾವು ನೀವು ದಪ್ಪ ಇದ್ದೀರಾ ಮೇಡಮ್, ಸೈಡಲ್ಲಿ ಕೂತ್ಕೊಂಡ್ರೆ ಆಟೋ ಟರ್ನ್ ಆಗುತ್ತೆ, ಇಲ್ಲ ಮಿಡಲಲ್ಲಿ ಕೂತ್ಕೊಳ್ಳಿ ಅಂದರೆ ಅವ್ರಿಗೆ ಕೋಪ ಬರುತ್ತೆ, ಕೆಲವೊಬ್ಬರು ಬೈದೇ ಬಿಡ್ತಾರೆ ಅಂತೆಲ್ಲ ಹೇ ಶೇರ್ ಮಾಡ್ಕೊಳ್ತಾಯಿದ್ರು. ಯಾಕಂದರೆ ನಾನು ಅಮ್ಮನ ಮಿಡಲಲ್ಲಿ ಕೂತ್ಕೊಳ್ಳಿ ಅಂತ ಹೇಳಿದ್ದೆ. ಆಂಟಿನೂ ಸ್ವಲ್ಪ ದಪ್ಪ ಇದ್ದರು, ಬಟ್ ಆಂಟಿಗಿಂತ ಅಮ್ಮ ಸ್ವಲ್ಪ ದಪ್ಪ ಇದ್ದರು. ಇವರಿಬ್ಬರಲ್ಲಿ ನಾನೊಬ್ಬಳೇ ಸಣ್ಣ ಅಂತ ಹೇಳ್ಬೋದು. ಹಂಗಾಗಿ ಆಂಟಿನ ಆ ಕಡೆ ಸೈಡ್ ಕೂರಿಸಿ, ಅಮ್ಮನ ಮಧ್ಯ ಕೂರಿಸಿ, ನಾನು ಸೈಡಲ್ಲಿ ಕೂತೆ. ಅದಕ್ಕೆ ಅವರು ಈ ಒಂದು ಟಾಪಿಕ್ ಬಂತು ಆಟೋದವರು. ಕೆಲವೊಂದು ಪಾಪ ಒಂದೊಂದು ಕೆಲಸದಲ್ಲೂ ಒಂದೊಂದು ರೀತಿಯಾದಂಥದ್ದು ಅನುಭವ ಅಥವಾ ಅವರ ಒಂದು ಕಷ್ಟಗಳು ಏನಿರುತ್ತೋ ಅದನ್ನು ಒಬ್ರಿಗೊಬ್ರು ಮಾತಾಡ್ಕೊಂಡಾಗ ಕೂತ್ಕೊಂಡಾಗ ಆವಾಗ ಅದು ಸಾಲ್ವ್ ಆಗುತ್ತೆ, ಯಾವುದೇ ವಿಚಾರ ಆದರೂ ಅಷ್ಟೇ. ಬಟ್ ನಾವು ಎಲ್ಲೂ ಕೂಡ ಯಾರನ್ನೂ ದೂಷಿಸಬಾರ್ದು, ತಪ್ಪಾಗಿ ತಿಳ್ಕೊಬಾರ್ದು. ಯಾರಾದರೂ ಏನಾದರೂ ಹೇಳ್ತಾರೆ ಅಂದರೆ ಒಳ್ಳೇದಕ್ಕೆ ಇರುತ್ತೆ. ಬಟ್ ಇನ್ನೊಂದೇನೆಂದರೆ ಕೆಲವೊಬ್ಬರು ಬೇಕು ಅಂತಲೇ ಹೇಳ್ತಾ ಇರ್ತಾರೆ, ಅಂಥವ್ರನ್ನ ಇಗ್ನೋರ್ ಮಾಡೋದು ಒಳ್ಳೆಯದು ಅಷ್ಟೇ. ಫೈನಲಿ ಇವಾಗ ನಾವು ಬಂದ್ವಿ ಮೆಟ್ರೋಗೆ. ಆಟೋಯಿಂದ ಬನಶಂಕರಿ ಹತ್ರ ನಾವು ಇಳಿದು ಅಲ್ಲಿಂದ ನಾವು ಮೆಟ್ರೋಗೆ ಹೋಗೋಣ ಚಿಕ್ಕಪೇಟೆಗೆ ಅಂತ ಹೇಳಿ ಮೆಟ್ರೋಗೆ ಬಂದಿದ್ದಂಥದ್ದು. ಈಗ ಅಮ್ಮನ ಕರ್ಕೊಂಡು ಮೆಟ್ರೋಲಿ ಹೊರಡೋದಕ್ಕೆ. ಬಟ್ ಇದು ಎರಡನೇ ಸರಿ ಏನೋ ಅಮ್ಮ ಬರ್ತಾ ಇರೋದು ಮೆಟ್ರೋಲ್ಲಿ
ಅಪ್ಪ ನಾಲ್ಕು ವರ್ಷಕ್ಕೆ ನಾವು ಬಂದ್ಮೇಲೆ.
ದುಬೈಯಲ್ಲೆಲ್ಲ ಇಲ್ಲೆಲ್ಲ ಡೋರ್ ಇರುತ್ತೆ
ಅಷ್ಟೇ.
ಹ್ಞೂ, ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ?
ಫುಲ್ಲು.
ಅವ್ರು ಚೆನ್ನಾಗಿರ್ತದೆ.
ನಾಲ್ಕು ವರ್ಷ ಐದು ವರ್ಷ ಏನೇ ಕೊರೋನಾ ಮುಂಚೆ ಯಾಕೋ.
ಹೌದು, ಕರೋನಾ ಮುಂಚೆನೆ.
ಹ್ಞೂ, ಶ್ರೀನಾಥಪುರಕ್ಕೆ ಅಂದ್ಬಿಟ್ಟು ಅವಾಗ ಶ್ರೀರಾಮ್ಪುರ, ಅದೇ ಫಸ್ಟ್ ಟೈಮ್ ಕರ್ಕೊಂಡೋಗಿದ್ದ ಅಕ್ಕ.
ಶ್ರೀನಾಥ್ಪುರ ಅಲ್ಲ, ಶ್ರೀರಾಮ್ಪುರ. ಶ್ರೀನಾಥ್ಪುರ ಅಂತೆ. ಅದೇ ಫಸ್ಟ್ ಟೈಮ್ ನಾನು ಓಡಿಸ್ಕೊಂಡಿದ್ದು.
ಅವಾಗೇ ಸುಷ್ಮಾ ಹೊಡ್ಸ್ಕೊಂಡಿದ್ದು ಫಸ್ಟ್ ಟೈಮ್ ಅದು.
ಹಾ, ಅದೇ ಫಸ್ಟ್ ಟೈಮು.
ಎರಡು ಕೈಗೂ ರಬ್ ಅಂತ ಬಂದು ಡೋರ್ ಬಿತ್ತು.
ಅದು ಡೋರ್ ಹೊಡೆದು ಬಿಡ್ತಲ್ಲ ಹಿಂಗೆ, ಡೋರ್ ಹೊಡೆದು ಬಿಡ್ತಲ್ಲ ಬೇಗ.
ಇಳಿವಾಗ ಇಳಿವಾಗೇನು, ಹ್ಞೂ, ಇಳಿವಾಗ.
ಅವ್ರು ಇಳಿಲಿಲ್ಲ ಬೇಗ ಅವರು.
ಅದಕ್ಕೆ ಕಣಮ್ಮ ನೀನು ನಡಿಯವ, ಅದಕ್ಕೆ ಭಯ ನನಗೆ.
ಮೆಟ್ರೋ ಟೈಮ್ ಬಂದು ಇದೆ ನಮ್ಮಮ್ಮನ ಕತೆ.
ನಿಂತ್ಕೊಳ್ಳೋದು ಅಷ್ಟೇ, ಇನ್ನೇನಿಲ್ಲ.
ಓವರ್ಗಿತ್ತೀನಿ ಹಿಂಗೆ ಪುಷ್ಪ ಜಪ್ಪ ಆದ್ರೂ ಬರಲ್ಲ ಅವರು.
ಅಲ್ಲ ಆಂಟಿ, ನಮ್ಮ ಅಮ್ಮನೂ ಅಷ್ಟೇ ನೋಡಿ,
ಅವರು ಬರಲ್ಲ. ಅಯ್ಯೋ ರಾಮ್ನೆ ಅಕ್ಕ ಬಾ ಅಕ್ಕ ಅಂದ್ರೆ ಹ್ಞೂ ಬರಲ್ಲ ನಾನು.
ಈಗ ಹತ್ಕೊಂಬರೋ ಬದಲು ಹ್ಞೂ ಬಾರಮ್ಮ ಇಲ್ಲಿ ಅಂದ್ರೆ ಬರ್ದೇನೆ ಏನಿಲ್ಲ, ಜಸ್ಟ್ ಹಿಂಗ್ ಹೋಗೋದು ಅಲ್ಲಿ ಬರೋದು.
ಮತ್ತ ಅವರು ಹಿಂಗೆ ಹತ್ಕೊ ಬರೋದು.
ಹ್ಞೂ ಅಷ್ಟೇ, ಬೇಗ ಬೇಗ ಹತ್ಕೊಂಬತ್ತೀನಿ ನಾನು ಅಂತ.
ಹ್ಞೂ ನಿಮ್ಗಿಂತ ಮೊದ್ಲೇ ಬರ್ತೀನಿ ನಾನು ಅಂತ ಆ ಸವಾಲ್ ಬೇರೆ ಮಾಡ್ಕೊ ಬರ್ತಾರೆ. ಹ್ಮ್.
ಬಂದಮ್ಮ ನಮ್ಗಿಂತ ಬೇಗನೆ.
ಅಲ್ಲ, ನಿಮ್ ಸಮಾನ ಬಂದೆ ಅಂತ. ಅದೇ ಹಂಗೆ ನಮ್ಮ ಊರ್ಗಿತ್ತೇನೆ ಹೇಳೋದು.
ಹಾ ಈಗ ಹಾ ಒಳಗಡೆ ಹಾಕ್ಬಿಟ್ಟು ಹೋಗೋದು. ಹಾ ಒಳಗಡೆ ಹಾಕೋದು. ನಾವು ಅಮ್ಮನ ಅವಾಗ ಅವಾಗ ಹಿಂಗೆ ಕರ್ಕೊಂಬಂದು ಸುತ್ತಾಡ್ಸ್ಬೇಕು ಮೆಟ್ರೋಲೆಲ್ಲ. ಬರೀ ಕಾರು, ಆಟೋ, ಓಡ್ ಬಸ್ಸು ಇಷ್ಟಲ್ಲೇ ಓಡಾಡಿದ್ದು.
ಅಂದ್ರೆ ನಿಮ್ಮಪ್ಪ ಹೇಳ್ತಿದ್ರು, ಅಯ್ಯೋ ತೆಗ್ದಿರಲ್ಲ ತೆಗ್ದಿರಲ್ಲ ಅಂತಿದ್ರು.
ಏಂತಕ್ಕೆ ತೆಗ್ದಿಲ್ಲ? ಎಲ್ಲ ಎಲ್ಲ ಇಲ್ವಾ ಅಂಗಡಿಗಳು ತೆಗ್ದಿರೋದು ಫುಲ್ಲು.
ಏ ನಿಮ್ಮಪ್ಪ ಹಂಗೆ ಅಂದಿದ್ದು, ಬಾ ಒಂದ್ ಅಂಗಡಿನೂ ತೆಗ್ದಿರಲ್ಲ ಇವತ್ತು ಕಣಮ್ಮ.
ಹಾಂ ಎಲ್ಲ ಇಲ್ಲೇ ತೆಗ್ದಿಲ್ವಾ ಅಂಗಡಿಗಳೆಲ್ಲ ಫುಲ್ಲು.
ಹೆಣ್ಮಕ್ಳು ಸೀರೆ ನೋಡೋದಕ್ಕೆ ಹೋಗ್ತೀವಿ ಅಥವಾ ಸೀರೆ ಬಟ್ಟೆ ಒಡವೆ ತೊಗೊಳಕ್ಕೆ ಹೋಗ್ತೀವಿ ಅಂತಂದರೆ ಟೈಮ್ ಹೇಗೋಗುತ್ತೆ ಗೊತ್ತಾಗಲ್ಲ. ಜೊತೆಗೆ ನಮಗಿಷ್ಟ ಆಗೋದು ಸಿಗೋವರೆಗೂ ನಾವು ಬೇರೆ ಬೇರೆ ಅಂತ ನೋಡ್ತಾನೆ ಇರ್ತೀವಿ. ಹಾಗಾಗಿ ಸುಮಾರು ಇಲ್ಲಿ ಒಂದು ಐದು ಅಂಗಡಿನ ನಾನು ಬದಲಾಯಿಸ್ದೆ ಅಂತ ಹೇಳ್ಬೋದು. ಲಾಸ್ಟ್ ಟೈಮ್ ನನಗೆ ಒಬ್ಬರು ಶೇರ್ ಮಾಡಿದ್ರಿ ಮಾರುತಿ ಸಿಲ್ಕಿಗೆ ಹೋಗಿ ಅಂತ. ನಾನು ಮಾರುತಿ ಸಿಲ್ಕಿಗೂ ಹೋಗಿದ್ದೆ. ಬಟ್ ಅಲ್ಲಿ ಈಗ ಅಷ್ಟು ಸ್ಟಾಕ್ ಯಾವುದು ನ್ಯೂ ಅನ್ನೋದು ಇರಲಿಲ್ಲ. ಅಷ್ಟಾಗಿ ಡಿಸೈನ್ಸು ಕೂಡ ನಂಗೆ ಇಷ್ಟ ಆಗಲಿಲ್ಲ. ಹಾಗಾಗಿ ಬೇರೆ ಬೇರೆ ಶಾಪ್ಗೆ ಹೋಗಿ ಫೈನಲಾಗಿ ಒಂದು ಅಂಗಡಿ ತುಂಬ ಇಷ್ಟ ಆಯಿತು. ಬಟ್ ಅಲ್ಲಿ ಏನಂದರೆ ಕಲರ್ ಇಷ್ಟ ಆಯಿತು, ಬಟ್ ಬಾರ್ಡರ್ ಕಾಂಬಿನೇಷನ್ ಇಷ್ಟ ಆಗಲಿಲ್ಲ. ಮಧ್ಯ ಮಿಡಲಲ್ಲಿ ತುಂಬ ಚೆನ್ನಾಗಿ ವರ್ಕ್ ಇತ್ತು, ಜರಿ ಆಗ್ಬೋದು, ಎಲ್ಲ ತುಂಬ ಚೆನ್ನಾಗಿತ್ತು. ಬಟ್ ಮಿಡಲ್ ವ ಅಂದರೆ ಬಾರ್ಡರ್ ವರ್ಕ್ ಅಷ್ಟಿಷ್ಟ ಆಗಿಲ್ಲ. ಅಮ್ಮನಿಗೂ ಅಷ್ಟೇ ನನಗೂ ಅಷ್ಟೇ ಸ್ವಲ್ಪ ಬಾರ್ಡರ್ ಜರಿ ಥರ ಇರಬೇಕು ಅಂತ ಫೀಲ್ ಇತ್ತು. ನಾವು ಒಂದು ಟ್ವೆಂಟಿ ತೌಸಂಡ್ವರೆಗೂ ರೇಂಜಲ್ಲಿ ಸ್ಯಾರಿ ನೋಡ್ತಾ ಇದ್ದಿದ್ದು. ಅಮ್ಮ ಮಗಳಿಗೆ ಕೊಡಿಸೋ ಅಂಥದ್ದು. ನಾನು ನಿಜವಾಗ್ಲೂ ನಂದು ಏನೂ ಇಲ್ಲ, ಇಲ್ಲೆಲ್ಲ ಪ್ರತಿಯೊಂದು ಅಮ್ಮನೇ ಕೊಡಿಸ್ತಾ ಇದ್ದಿದ್ದು. ನಾನು ಕೂಡ ಅಮ್ಮನಿಗೆ ಕೊಡಿಸ್ಬೇಕು ಅಂತಲೇ ನೋಡ್ತಾ ಇದ್ದಿದ್ದು. ನನಗೇನಂತಂದರೆ ಈ ಒಂದು ಫಂಕ್ಷನಲ್ಲಿ ಏನು ಹಾಫ್ ಸ್ಯಾರಿ ಫಂಕ್ಷನ್ ಇದೆ, ಆವಾಗ ಅಜ್ಜಿ ಮೊಮ್ಮಗಳು ತುಂಬ ಚೆನ್ನಾಗಿ ಗ್ರ್ಯಾಂಡಾಗಿ ಕಾಣಿಸ್ಬೇಕು ಅನ್ನೋದು ನನ್ನ ತಲೆಯಲ್ಲಿತ್ತು. ನನಗಂತೂ ಸೀರೆ ತೊಗೊಳಕ್ಕೆ ಹೋಗಲಿಲ್ಲ ನಾನು, ಏಕೆಂದರೆ ನನಗೆ ವರಮಹಾಲಕ್ಷ್ಮಿ ಹಬ್ಬದಲ್ಲಿ ತೊಗೊಂಡಿದ್ದಂಥ ಸೀರೆ ಅದನ್ನು ನಾನು ಬ್ಲೌಸ್ ಸ್ಟಿಚ್ಚೇ ಮಾಡಿಸಿರ್ಲಿಲ್ಲ, ಅದೇ ಇತ್ತು, ಅದನ್ನೇ ಹಾಕ್ಕೊಳ್ಳೋಣ ಅಂತೇಳಿ ಪ್ಲ್ಯಾನ್ ಮಾಡಿದ್ದೆ. ಇಲ್ಲಿ ಅಮ್ಮನಿಗೆ ಮತ್ತು ಚೈತುಗೆ ಇಬ್ರಿಗೆ ಸೀರೆ ನೋಡ್ತಾ ಇರೋದು. ಫೈನಲಿ ಆ ಶಾಪ್ ಆ ಸೀರೆಗಳು ಕೆಲವೊಂದು ಕಾಂಬಿನೇಷನ್ ಇಷ್ಟ ಆಗಿಲ್ಲ ಅಂತ ನೆಕ್ಸ್ಟ್ ಇವಾಗ ಇನ್ನೊಂದು ಶಾಪಿಗೆ ಬಂದ್ವಿ. ಇಲ್ಲಿ ಸ್ವಲ್ಪ ಪರವಾಗಿರಲಿಲ್ಲ. ಆಲ್ಮೋಸ್ಟ್ ನಾನು ಒಂದಷ್ಟು ಸೀರೆ ಸೆಲೆಕ್ಟ್ ಮಾಡಿ ಸೈಡಲ್ಲಿಟ್ಟು ಇನ್ನು ಉಳ್ದಿದ್ದು ಬೇರೆ ಬೇರೆ ಇನ್ಯಾವುದೋ ಕಾಂಬಿನೇಷನ್ ಇದೆ ತೋರಿಸಿ ಅಂತ ಹೇಳಿ ನೋಡ್ತಾ ಇದ್ವಿ.
ಡೈರೆಕ್ಟ್ ಆಗಿ ನೋಡಿ.
ನೋಡಿ ಫೋಟೋಗಳಲ್ಲಿ ಯಾವ್ದು ಯಾವ್ದು ಎದ್ ಕಾಣಿಸುತ್ತೆ ಅಂತ.
ಲೈವ್ ಅಲ್ಲೇ ನೋಡ್ಬೇಕು ನೀವು, ಅಂದ್ರೆ ಚೆನ್ನಾಗಿ ನೀಟಾಗಿ ಚೆನ್ನಾಗಿ ಬರೋದು.
ಈ ಮೊಬೈಲ್ಗಿಂತ ಕ್ಯಾಮ್ರಾಗೆ ಮಾಡಿ.
ಮೂರು ಕ್ಯಾಮ್ರಾ
ಬರುತ್ತೆ.
ಆಂಟಿ ಈ ಕಡೆ ಇದು ಬಾರ್ಡ್ರ್ ಹೈಲೈಟ್ ಆಗಿದೆ.
ಹ್ಮ್, ಇದು ಬಾಡಿ ಬಾಡಿ ಹೈಲೈಟ್ ಆಗಿ ಕಾಣಿಸ್ತೈತೆ ಇದು.
ಇದು ಬಾಡಿ ಹೈಲೈಟ್. ಇದೇ ತಗೊಂಬಿಡಿ
ಪ್ಲಸ್ ಮೈನಸ್ ಬರಬೇಕು.
ಯಾವ್ದು ಇದಾ?
ಈ ಕಡೆದು. ಹಾ
ಇದೇನಾ?
ಏನ್ ಗೊತ್ತಾ, ಫಸ್ಟ್ ಪ್ಲಸ್ ಮೈನಸ್ ಬಂದಾಗ ನೀಟಾಗಿ ಚೆನ್ನಾಗಿ ಬರುತ್ತೆ,
ಹ್ಮ್ ಸರಿ.
ಆಂಟಿ ಇದು ಚೆನ್ನಾಗಿದೆ.
ಹ್ಮ್, ಚೆನ್ನಾಗ್ ಕಾಣಿಸ್
ಇದು ಹುಟ್ಟಾಗ ಒಡವೆ ಹಾಕೊಂಡು ಎಲ್ಲ ಹಾಕೊಂಡು ಚೆನ್ನಾಗಿ ಕಾಣಿಸುತ್ತೆ.
ಇದು ಚೆನ್ನಾಗ್ ಕಾಣಿಸ್ತದೆ.
ಬಟ್ ವೈಟ್ ಇರೋದಕ್ಕೆ ಅದೇ ಅದೇ ಫೇಸ್ ಆಗ್ಬಿಡುತ್ತೆ.
ಹ್ಮ್ ಹ್ಮ್, ಇದು ಚೆನ್ನಾಗ್ ಕಾಣಿಸ್ತದೆ ಅಲ್ಲ ಇದು.
ಅಮ್ಮ ಇಲ್ಲ ಇಲ್ಲಿ ನೋಡು.
ಇದು
ಅಲ್ಲಿ
ಇದು ಕಾಣಿಸ್ತಾ ಐತೆ.
ಹಾ, ಅದು
ಅವಳು ತುಂಬಾ ಬೆಳ್ಳಗಿದ್ದಾಳೆ.
ಅದೇ ನಾನು ಅವಾಗಲೇ ಹೇಳಿದೆ, ಅದನ್ನು ತಗೊಬ್ರಿ ನೀವು.
ಚೆನ್ನಾಗಿ ಕಾಣಿಸುತ್ತಲ್ಲ.
ಹಾ ಇಲ್ಲಿ ನೋಡಿ.
ತುಂಬಾ ಬೆಳ್ಳಕ್ಕಿದ್ದಾಳೆ ಅವಳು. ಇದೇ ಇದೆಯಲ್ಲ ಸುಷ್ಮಾ ಬ್ಲೂನೇ.
ಹಾ
ಬೆಳ್ಳಗಿರೋರ್ಗೆ ಎಷ್ಟೇ ನಮ್ಮ
ಹ್ಮ್, ಸರಿ ಬಿಡು.
ಬಾರ್ಡ್ರ್ ಲೈಟು
ಅದನ್ನೇ ನೋಡ್ರಿ.
ಅವಳ ಕಲರ್ ಇಲ್ಲ ಈ ತರ ಅವ್ರ ಹತ್ರ.
ಇದೇನು? ಅಲ್ಲ ಅಲ್ಲ, ಇದೇನು?
ಅಲ್ವಾ?
ಕಲರ್ಗಳಿಗೆಲ್ಲ ಕಾಂಬಿನೇಷನ್ ಇರಲ್ಲ
ಈ ಕಲರು
ಹಾ, ಕಲರ್ ಇಲ್ಲ, ಇಲ್ಲ ಅವಳ
ಮೇಡಮ್, ಅದೇ ರೇರ್ ಕಾಂಬಿನೇಷನ್ಗಳು
ಇಲ್ಲ ಅಲ್ಲ ಆಂಟಿ?
ಹತ್ರ ಇಲ್ಲ,
ಇವೆಲ್ಲ ಹೊಸ
ಏನ್
ಕಲರ್ ಇಲ್ಲ.
ಕಾಂಬಿನೇಷನ್
ಶ್ರೀಮಂತಕ್ಕೆ ಏನು?
ಇದು ಬೇಡ ಇದು.
ಸೀಮಂತಕ್ಕೆ
ಅಕ್ಕ, ಇದು ಬೇಡ ಕಣಕ್ಕ, ಇದು ರಗ್ ತರ ಬೆಡ್ಶೀಟ್ ತರ ಒಳಗಡೆ.
ಮಾ ಫ್ಯಾನ್ಸಿ ಆಗಿರೋದು ಸುಮ್
ಅಲ್ಲ ಅಮ್ಮ, ಬಟ್ಟೆ ಎತ್ತಿರೋದು.
ಹಾ ಸರಿ.
ಮಾ ಇದು ಫ್ಯಾನ್ಸಿ ಮಾ.
ಅಕ್ಕ. ಇವಾಗ ಇವತ್ತೇ ಬಂದಿರೋದಕ್ಕ ಅದು ಓಪನ್ ಮಾಡ್ತಾ ಮಾಡ್ತಾ ಸ್ಮೂತ್ ಆಗತ್ತೆ.
ಎಲ್ಲಿ ಬಾರ್ಡ್ರ್ ಅಟ್ಯಾಚ್ ಇದು.
ಇಲ್ಲ, ಅದ್ ಚೆನ್ನಾಗ್ ಕಾಣ್ತಪ್ಪ, ಅದು ಇಷ್ಟ ಆಯ್ತು.
ಅಂದ್ರೆ ಅವ್ರು ಹೇಳ್ತಾ ಇರೋದು ಇದು ಸ್ವಲ್ಪ ಹೆವಿ ಇದೆ ಅಂತ
ಇದು ಟರ್ನಿಂಗ್ ಬಾರ್ಡ್ರು
ಒಬ್ಬೊಬ್ರು
ಹೇಳ್ತಾ ಇರೋದು.
ಅಟ್ಯಾಚ್.
ಟೇಸ್ಟ್ ಒಂದೊಂದ್ ತರ ಅಕ್ಕ.
ಎಲ್ಲಿ ಅದು ಬಾರ್ಡ್ರ್ ತೋರಿಸಿ ಈ ಕಡೆ ಅಟ್ಯಾಚ್ ಬಾರ್ಡ್ರ್ ಏನು ನೋಡೋಣ.
ಅಟ್ಯಾಚ್ ಮಾಡ್ರಮ್ಮ ಇದೆಲ್ಲ.
ಹಾ ಇದು ಬಾರ್ಡ್ರು ಚೆನ್ನಾಗಿದೆ ಅದಕ್ಕಿಂತ ಆಂಟಿ. ಅದು ನೋಡಿ ಬಾರ್ಡ್ರು ಅಲ್ಲಿ ತೋರಿಸಿದ್ದು ಒಂದು ನಿಮಿಷ ಅಲ್ಲಿ ನೋಡಿ ಆಂಟಿ.
ಬಾರ್ಡ್ರಂತೆ ತೋರ್ಸಪ್ಪ, ಇದು ಹೆಂಗದೆ ಅಂತ.
ನೋಡ್ದೆ ನೋಡ್ದೆ
ಹುಡುಗಿ ಬಾರ್ಡ್ರ್ ನೋಡ್ಕೊತದೆ.
ಅಲ್ಲ ಇದು
ಹ್ಮ್.
ಅದು ನೂಲ ಫಿನಿಶಿಂಗ್.
ಫಿನಿಶಿಂಗ್
ಅದ್ ಹೆಂಗದೆ ಫಿನಿಶಿಂಗು?
ದೊಡ್ಡ ಬಾರ್ಡರ್ ಅಲ್ವಾ ಇದು?
ಅದ್ ಹೆಂಗದ ತಾಯಿ?
ಅದು ದೊಡ್ಡ ಬಿಡ್ರಿ.
ಅದೇನಿಲ್ಲ, ಪ್ಲೈನ್ ಇದು.
ದೊಡ್ಡ ಬಾರ್ಡರ್ ಮೇಲೆ ಹಂಗ್ ಬಂದೇ ಬರುತ್ತೆ ಬಿಡಿ ಅದು. ಅದು ಬಂದು ಕಾಂಟ್ರಾಸ್ಟ್ ಚಿಕ್ಕ ಬಾರ್ಡರ್ ಅಲ್ವಾ, ನಾರ್ಮಲ್ ಆಗಿ ಬರುತ್ತೆ ಅಷ್ಟೇ.
ಇದು ಪ್ಲೈನ್ ಇದು.
ಮೀಡಿಯಂ ಬಾರ್ಡರ್ ಇದು ಅಟ್ಯಾಚ್
ಸರಿ
ಇದು ದೊಡ್ಡ ಬಾರ್ಡರ್, ಇದು ಹೆವಿ
ಮಾಡಿದ್ದು ಗೊತ್ತಾಗಲ್ಲ.
ಎಲ್ಲಿ ಒಂದು ನಿಮಿಷ ಕೊಡಿ ಈ ಕಡೆ ಪಲ್ಲು ಹತ್ರ ಬಟ್ ಅದೇ
ಹೆವಿ ಬರುತ್ತಲ್ಲ.
ಬ್ಲೌಸ್ ಇಲ್ಲ ಅವಳ ಹತ್ರ ಇದು.
ಹ್ಞೂ
ಚೆನ್ನಾಗಿರ್ತಕ್ಕ ಈ ಕಲರ್ ಅದ್ರ ಮೇಲೆ ವರ್ಕ್ ಮಾಡಿ ಇದು ಮಾಡ್ತೀವಿ, ಸೂಪರ್ ಆಗಿರುತ್ತೆ.
ಅದೇ ಅದು ಅದು ಆ ಕಲರ್ ವರ್ಕ್ ಮಾಡ್ತಾರಲ್ವ, ಇದು ಕಾಣಿಸುತ್ತೆ ಇದು.
ಹ್ಮ್ ಸಖತ್ತಾಗಿರುತ್ತೆ ಸ್ಯಾರಿ.
ಸರಿ, ಇರ್ಲಿ ಬಿಡು ಇದು.
ಇದೇ ಫೈನಲ್. ಇದು ಒಂದು ಇದು ಫೈನಲ್ ಆಗಿದೆ ಇಡೀ ಒಂದು ಕಡೆ.
ಇದೇನು ಮಗ, ತೆಗಿ ಮಗ ಇದು.
ಈಗ ಇದು ಬೇಕಮ್ಮ ನಿಂಗೆ? ಇದು ಬೆಡ್ಶೀಟ್ ಅಲ್ಲ, ಇದು ಬೆಡ್ಶೀಟ್ ಅಲ್ಲ.
ಏ ಏ ಇರು, ಇದು ಕಾಂಬಿನೇಷನ್ ನೋಡ್ತಾ ಇದ್ದೀನಿ.
ಹಾ ನಿನಗೆ ಇಷ್ಟ ಆಗಂತವು ಚೆನ್ನಾಗಿದೆ.
ಓ, ಅದೇನೋ ಅಷ್ಟ್ ಚೆನ್ನಾಗಿಲ್ಲ, ಅದಷ್ಟು ಚೆನ್ನಾಗಿಲ್ಲ.
ಇದು ತಪ್ಪು ಮಾ, ಇದು ಬೆಡ್ಶೀಟೆ,
ಅಲ್ಲ ಅಲ್ಲ, ಅದಕ್ಕೂ ಇದಕ್ಕೂ ಏ ಯಾಕೋ ಬಲಗೈ ಕಡಿತಾ ಅದು ಸುಮ್ಮನೆ.
ಇದು ಬೆಡ್ಶೀಟೆ. ಯಾರಿಗೆ ಹೊಡಿತೀಯಮ್ಮ?
ಹ್ಮ್, ಇದು ಇದೇನೆ, ಅದೇನೋ ನೀನ್ ಕೇಳ್ತೀಯಲ್ಲ.
ಹ್ಯಾಂಡ್ಲೂಮ್ ಸ್ಯಾರಿ
ಆ ಹ್ಯಾಂಡ್ಲೂಮ್ ಸಾರಿ ಇದೆ.
ಗ್ರೀನು.
ಇದು ನಿಮ್ಗೆ ಹಾಕ್ಲಾ ಇದು?
ಅಲ್ಲ ಕಣವ, ಇಲ್ಲಿ ಕೂತವ್ರೆ.
ಅಲ್ಲ, ಚೆನ್ನಾಗಿದೆ ಇದು.
ಏನ ಅದ್ ನೋಡ್ಲಿತ್ತಾವಲ್ಲ, ಹ್ಮ್,
ಇದು ಉಟ್ರೆ ಚೆನ್ನಾಗಿರ್ತವೆ ಇವೆಲ್ಲಾನು
ಅವ್ರ
ನೋಡ್ಲಿ.
ಗ್ರ್ಯಾಂಡ್ ಆಗಿ.
ಇಲ್ಲ ನಿಂತ್ಕೊಳ್ಳಿ ಒಂದ್ ನಿಮಿಷ ಹೇಳ್ತೀನಿ.
ಸ್ಮೂತ್ ಆಗು ಅದೇ.
ನಿಂತ್ಕೊಳ್ಳಿ ಆ ಕಡೆ.
ಅಕ್ಕ ನಿಂತ್ಕೊಳಕ್ಕ ಒಂದ್ ನಿಮಿಷ.
ಏನ ಅಂತ ಬೇಡ ಮಗ, ನೀನೇ ಸುತ್ಕೊಬಿಡು, ನಾವೇ ನೋಡ್ಬಿಡ್ತೀವಿ.
ಅಲ್ಲ ಒಂದ್ ನಿಮಿಷ, ಅಲ್ಲ ಒಂದ್ ನಿಮಿಷ ನಿಂತ್ಕೊಳ್ಳಿ ಮೇಲೆ ನೀವು ನಿಂತು. ಯಾರು ಚೆನ್ನ ನೀವು ದೂರದ ಹೆಂಗ್ ಕಾಣುತ್ತೆ ನೋಡೋಣ ಅಂತ.
ಬೇಡ ಬೇಡ.
ನೋಡ್ರಿ,
ಇಲ್ಲಿ ನೋಡಮ್ಮ,
ಡಬಲ್ ಶೇಡ್ ಬರುತ್ತೆ, ಚೆನ್ನಾಗ್ ಬರುತ್ತೆ.
ಹಾ, ಇದ್ರಲ್ಲಿ ನೋಡ್ಬೇಕು ಯಾವಾಗ್ಲೂ ಚೆನ್ನಾಗ್. ಇದ್ರಲ್ಲಿ ಕಾಣಲ್ಲ ಮೆರೂನ್ ಸುಷ್ಮಾ ಅಷ್ಟಾಗಿ ಅಲ್ವಾ?
ಇಲ್ಲಿ ಆಂಟಿ. ಹಾ
ಡೈರೆಕ್ಟ್ ಆಗಿ ಕಾಣುತ್ತೆ, ಇದ್ರಲ್ಲಿ ಕಾಣಲ್ಲ ಫೋಟೋದಲ್ಲಿ.
ಫೋಟೋಗೆ full green and silver combination ತರ ಕಾಣಿಸೈತೆ.
ಹಾ, ಗ್ರೀನ್ ಕಾಣಿಸ್ತದೆ.
ಅದೆಲ್ಲ ಡಬಲ್ ಕಲರ್ ಡಿಫ್ರೆಂಟ್ ಆಗಿ ಕಾಣಿಸುತ್ತಕ್ಕ.
ಡಬಲ್ ಶೇಡ್,
ಹಾ, ಡಿಫ್ರೆನ್ಸ್ ಆಗ.
ಹ್ಮ್ Fancy colour.
ನೆರಳಿಗೊಂದು ಬಿಸಿಲಿಗೊಂದು.
ಡಬಲ್ ಕಲರು, ಡಬಲ್ ಕಲರ್ ಅಂತ ತೆಗೆದು
ಹಾ ಹಾ ಡಬಲ್ ತರ ಕಾಣ್
ಅದು ತೋರಿಸಿ, ನಾವು ಅವಾಗಲೇ ಸೆಲೆಕ್ಟ್ ಮಾಡಿದ್ವಲ್ಲ.
ಮೆಜೆಂಟಾ ಕಾಂಬಿನೇಷನ್ ಬರುತ್ತೆ ಯಾವ್ದಾದ್ರು.
ಹಾ, ತೋರಿಸು.
ಹ್ಞೂ, ಇಡೀ ಇದು ಹಂಗೆ ನೋಡೋಣ ಫೋಟೋಗೆ
ಇದೊಂದು ಇಡ್ಲಾ?
ಹ್ಮ್ ಚೆನ್ನಾಗಿ ಕಾಣುತ್ತೆ. ಸೇಮ್ ಅವಳು ಥರನೇ ಅಲ್ವಾ?
ಅಲ್ವಾ?
ಹಸಿರು ಥರದೇ ಗ್ರ್ಯಾಂಡ್ ಕಾಣುತ್ತೆ.
ಹಾಂ, ಚೈತುಗೆ ಇದು.
ಹ್ಮ್ ಚೆನ್ನಾಗಿ ಕಾಣುತ್ತೆ. ಅವಳು ಬೆಳ್ಳಕ್ಕಿದ್ದಾಳಲ್ಲ.
ಹಾಂ,
ನೋಡವ, ಎರಡವೇ, ಅದೊಂದದೆ ಇದೊಂದದೆ.
ಒಂದು ಅಮ್ಮನಿಗೆ ಒಂದು ಮಗಳಿಗೆ.
ಏ ಬೇಡ ಬೇಡ, ಅದು
ಅಲ್ಲಿ ನೋಡಿ ಆಂಟಿ,
ತಗೊಳ್ರಿ, ಇರ್ಲಿ, ಅಮ್ಮ ಮಗಳಿಗೆ ಒಂದೇ ತರ ಇರ್ಲಿ.
ಬೇಡ, ಅದು ಬೇಡ ಬಿಡಪ್ಪ.
ಗ್ರೀನು ಚೆನ್ನಾಗಿದೆ ಸುಷ್ಮಾ.
ಇದು ಎರಡು ಇರ್ಲಿ ಬಿಡಿ.
ಎರಡು ಚೆನ್ನಾಗಿ ಕಾಣ್ತೈತೆ.
ಏ ಎರಡು ಬೇಡಪ್ಪ,
ಇರ್ಲಿ ಬಿಡಾಕ.
ಇದು ನನ್ನ ಮಗಳಿಗೆ, ಅದು ನಮ್ಮ ಅಮ್ಮನಿಗೆ.
ಇರ್ಲಿ, ಚೆನ್ನಾಗವೆ.
ಇಲ್ಲ
ಕೊಡಪ್ಪ
ನಾನು ಬೇಡ, ನೀನ್
ಚೆನ್ನಾ
ಇದು, ಕೊಡಪ್ಪ ಇದು.
ತಕೋಬೇಕಾರೆ.
ಅಲ್ಲ ಅಲ್ಲ ಅಲ್ಲ, ಚೆನ್ನಾಗಿ ಕಾಣಿಸ್ತೈತೆ.
ಅಕ್ಕ ಬೇಡ ಸುಮ್. ಹಾ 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 ಬೇಡ ಬೇಡ
ಸುಮ್ನಿರಕ್ಕ.
ಇರ್ಲಿ ಬಿಡಾಕ, ನೀವು ವೈಟ್ ಚೆನ್ನಾಗಿ ಕಾಣಿಸುತ್ತೆ.
ಬೇಡ ಬೇಡ ಬೇಡ, ನನ್ಗೆ ಬೇಡ, ನನ್ಗೆ ಗ್ರೀನ್ ಅದೇ ಬೇಡ ತಾಯಿ, ನನಗೆ ಬೇಡ.
ತೋರಿಸಿ, ಇದು ಚೆನ್ನಾಗಿತ್ತಲ್ಲ ಆಂಟಿ.
ಮಂಡ್ಯ ಹತ್ರ.
ಆ ಮದ್ದೂರ್ ಹತ್ರ ಒಳಗೆರೆಯಲ್ಲಿ.
ಅವೇ ಅದು ಆ ಗ್ರೀನ್ ಒಂದು ಮಧ್ಯದಲ್ಲಿ ಸೇರಿಸ್ಕೊಳ್ಳಿ.
ಇದು ಎತ್ ಕಾಣಿಸ್ತಾ ಇದೆ ಸುಷ್ಮಾ, ಇದು ಎತ್ ಕಾಣಿಸ್ತಾ ಇದೆ.
ಆ ಗ್ರೀನ್ ಒಂದು ಎತ್ಕೊಡಿ, ಕೊಡ್ರಿ ಹಂಗೆ.
ಅಮ್ಮನ ಹತ್ರ ಇದೆ ಅನ್ಸುತ್ತೆ ಈ ಕಲರ್ ಅಲ್ವಾ? ಬೇಡ ಬಿಡು ಹಂಗಾರೆ.
ನನ್ನ ಹತ್ರನೂ ಇದೆ ಈ ಕಲರು.
ಹಾ, ಬೇಡ, ಈ ಕಲರ್ ಬೇಡ ಹಂಗಾರೆ.
ಇರ್ಲಿ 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 ಇರ್ಲಿ.
ಈ ಕಲರ್ ಬೇಡ ಬಿಡಿ.
ಈ ಕಲರು ನನ್ನ ಹತ್ರ ಇದೆ, ಅಮ್ಮನ ಹತ್ರನೂ ಇದೆ.
ಹಾ, ಬೇಡ ಹಂಗಾರೆ ಈ ಕಲರ್.
ಇವೆರಡರಲ್ಲಿ ಯಾವ್ದು ಚೆನ್ನಾಗಿ ಕಾಣಿಸ್ತೈತೆ ಆಂಟಿ? ನಮ್ಮ ಅಮ್ಮಗೆ ಮುಖಕ್ಕೆ ಎದ್ದು ಕಾಣಿಸೋದು
ಮೆರೂನ್ ಇರ್ತದೆ. ಹ್ಮ್ ಇದೇ ಚೆನ್ನಾಗಿ ಕಾಣ್ತದೆ ಸುಷ್ಮಾ.
ಅಲ್ಲ ಆಂಟಿ?
ಹಾ, ಇದೇ ಚೆನ್ನಾಗಿ ಕಾಣುತ್ತೆ. ಅಮ್ಮ ಬೆಳ್ಳಕ್ಕೋರಲ್ಲ.
ಅದು ಲೈಟ್ ಆಯಿತು ಫೇಸಿಗೆ
ಹಾ, ಲೈಟ್ ಆಯ್ತು. ಮುಂದೆ ಕಾಣ ಬಾರ್ಡ್ರ್ ಕಾಣಲ್ಲ ಸರಿ. ಅದು ಇದೇ ಚೆನ್ನಾಗಿ ಕಾಣುತ್ತೆ. ಇದೇ ಇಟ್ಕೊ. ಇದೇ ಚೆನ್ನಾಗಿ ಇದೇ ಚೆನ್ನಾಗಿ.
ಅಲ್ವಾ?
ಸಬ್ ಸಪ್ರೇಟ್ ನೋಡಿ, ಯಾಕಂದ್ರೆ ಈ ಕಲರ್
ಅದೇ ಸಪ್ರೇಟ್
ಯಾವ್ದು ಬೇಡ ಅಂತ ತೆಗೆದ್ಬಿಡೋಣ.
ಈ ಕಲರ್, ಯಾಕೆ ಇದಕ್ಕೆ ಇದಕ್ಕೆ ಕಂಪೇರ್ ಮಾಡಿ ಇದೆಲ್ಲ ಬಿಡುತ್ತೆ.
ಸಪ್ರೇಟ ನೋಡ್ತಾ ಇರೋದು ನಾವು. ಅಲ್ಲೇ ಕಾಣ್ತಿರೋದು ಡಾರ್ಕ್.
ಅದು ಡಾರ್ಕ್ ಬಂದ್ಬಿಡುತ್ತಲ್ವಾ, ಡಾರ್ಕ್ ಕಲರ್ ಚೆನ್ನಾಗಿ ಕಾಣಿಸುತ್ತೆ.
ಹಂಗಲ್ಲ, ಕಲರ್ ಕಲರ್ ಕಾಂಬಿನೇಷನ್ ಇದೇಂಗ್ ಕಾಣಿಸುತ್ತೆ, ಇದ್ರಲ್ಲಿ ಹೇಗೆ ಕಾಣಿಸುತ್ತೆ?
ಹಂಗೆ ನೋಡ್ತಿರೋದು ನಾವು, ಹಂಗೆ ನೋಡ್ತಾ ಇರೋದು. ಇದು ಹೆಂಗ್ ಕಾಣಿಸುತ್ತೆ ನೋಡ್ತಿರೋದು.
ಇದೇ ಓಕೆ,
ಅದೇ ಇದು.
ಇದು ಚೆನ್ನಾಗಿದೆ ಗ್ರೀನ್. ಎತ್ ಕಾಣಿಸ್ತಾ ಚೆನ್ನಾಗಿ. ಈ ಕಡೆ ಕಲರ್ ಕಾಣಿಸ್ತಾ ಇಲ್ಲ.
ಅದು ಬೇಡ ಅದು.
ಒಟ್ಟು ಇಲ್ಲಿ ನಾವು ಮೂರು ಸೀರೆ ತೊಗೊಂಡ್ವಿ. ನಮ್ಮ ಪಕ್ಕದ ಮನೆ ಆಂಟಿಯವರಿಗೆ, ಅವರ ಸೊಸೆಗೆ ಸೀಮಂತಕ್ಕೆ, ಹಾಗೆ ಅಮ್ಮನಿಗೆ, ಜೊತೆಗೆ ಚೈತುಗೆ ಈ ಥರ ಮೂರು ಸ್ಯಾರಿ ತೊಗೊಂಡ್ವಿ. ನಾನು ರಾನೇ ಹಾಕಿದೆ. ನಾವು ಸ್ಯಾರಿ ಶಾಪಿಗೆ ಹೋದಾಗ ಯಾವ ರೀತಿಯಾಗಿ ಮೂರು ಜನ ಸೇರ್ಕೊಂಡು ಮಾತಾಡಿದ್ವಿ, ಹೇಗಿತ್ತು ನಮ್ಮ ಒಂದು ಕಾನ್ವರ್ಸೇಷನ್ ಅಂತ ಹೇಳಿ. ಫೈನಲಿ ಮೂರು ಸ್ಯಾರಿ ಸೆಲೆಕ್ಟ್ ಆಯಿತು. ಇದು ಎಕ್ಸ್ಟ್ರಾ ಇನ್ನೊಂದು ತೊಗೊಳ್ಳೋಣ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಅಂತಲೂ ಕೂಡ ನೋಡ್ತಾ ಇದ್ದೆ. ಬಟ್ ಏನು ಅಂತಂದರೆ ಅಲ್ಲಿ ನೋಡಬೇಕಾದ್ರೆ ಅಯ್ಯೋ ಬಿಡು ಇವೆಲ್ಲ ಸಾಕು, ಆಮೇಲೆ ಬಂದ್ರಾಯ್ತು, ಹಬ್ಬದ ಟೈಮಲ್ಲಿ ತೊಗೊಂಡ್ರಾಯ್ತು ಅಂತ ಅಂದ್ಕೊಂಡು ನಾನು ಬಂದೆ. ಇವಾಗ ಅನ್ನಿಸ್ತಾ ಇದೆ ನನಗೆ ಈ ಒಂದು ಯೆಲ್ಲೋ ಮತ್ತು ಈ ಒಂದು ಪರ್ಪಲ್ ಕಾಂಬಿನೇಷನ್ ತುಂಬ ಇಷ್ಟ ಆಯಿತಾ. ಈಗ ಇಷ್ಟ ಆಗ್ತಾಯಿದೆ ವೀಡಿಯೋ ಎಡಿಟಿಂಗ್ ಮಾಡಬೇಕಾದ್ರೆ ಇದು. ಮತ್ತು ಇವಾಗ ಇನ್ನೊಂದು ತೋರಿಸ್ತಾರೆ ನೋಡಿ. ಬಟ್ ಅಲ್ಲಿ ಲೈವಲ್ಲಿ ನೋಡಬೇಕಾದ್ರೆ ನಮ್ಮಮ್ಮ ಒಂಥರ ಬೆಡ್ಶೀಟ್ ಥರ ಇದೆ ಅಂತೆಲ್ಲ ಫೀಲ್ ಮಾಡ್ತಿದ್ರು. ಇನ್ನೊಂದೇನೆಂದರೆ ಒಂಥರ ಟಿಶ್ಯೂ ಸ್ಯಾರೀಸ್ ಅಂತ ಇದು ಏನು ಕರೀತಾರೆ, ಇದು ಕಡಿಮೆ ದುಡ್ಡಿನಲ್ಲೂ ಕೂಡ ಸೇಮ್ ಡಿಟೋ ಹೀಗೆ ಕಾಣಿಸುತ್ತೆ, ಸಿಲ್ಕ್ ಸ್ಯಾರೀಸಲ್ಲೂ ಹೀಗೆ ಕಾಣಿಸುತ್ತೆ. ನಾನು ಅಲ್ಲಿ ನೋಡಬೇಕಾದ್ರೆ ನಮ್ಮಮ್ಮನಿಗೆ ಅದೇ ಹೇಳಿದೆ, ಅಮ್ಮ ಕಡಿಮೆ ದುಡ್ಡಲ್ಲೂ ಸೇಮ್ ಇದೇ ಥರ ಕಾಣಿಸುತ್ತೆ ಬಿಡಮ್ಮ, ಒಂದು ಐದು ಸಾವಿರ ರೂಪಾಯಿಗೆಲ್ಲ ತೊಗೋಬೋದು, ಇದಕ್ಕೆ ಯಾಕೆ ಹದಿನೈದು ಹದಿನಾರು ಸಾವಿರ ರೂಪಾಯಿ ಕೊಡಬೇಕು ಅಂತ. ಬಟ್ ಯಾವುದೇ ಆದರೂ ಅದ್ರದ್ದು ಇರುವಂತಹ ಕ್ವಾಲಿಟಿ ಅದು ಅದೇ ರೇಟ್ ಇದ್ದೇ ಇರುತ್ತೆ. ಬಟ್ ಅದ್ರದ್ದು ಅವಾಗ ಅಲ್ಲಿ ನಾವು ನೋಡಬೇಕಾದ್ರೆ ತೊಗೋಬೇಕಾದ್ರೆ ಇಷ್ಟು ಬೇಕಾ ಬೇಡ ಬಿಡು ಸಾಕು ಇಷ್ಟೇ ಅಂದ್ಕೊಬಿಟ್ಟೆ. ಬಟ್ ಈಗ ಫೀಲ್ ಅನ್ನಿಸ್ತಾ ಇದೆ. ಫೈನಲ್ಲಿ ಒಂದು ಮೂರು ಸ್ಯಾರಿ ತೊಗೊಳ್ಳೋಷ್ಟರಲ್ಲಿ ನಾವು ಅಂಗಡಿ ಎಲ್ಲ ಸುತ್ತಿ ಹೊರಗೆ ಬರೋ ಅಷ್ಟರಲ್ಲಿ ಚಿಕ್ಕಪೇಟೆಯಲ್ಲಿ ನೀವು ನೋಡ್ಬೋದು ಎಷ್ಟೋ ಅಂಗಡಿಗಳೇ ಬಾಗಿಲಾಕ್ಬಿಟ್ಟಿದ್ದಾರೆ. ಆ ಲೆವೆಲಿಗೆ ನಾವು ಶಾಪಿಂಗ್ ಮಾಡಿದ್ವಿ. ಬೆಳಕಿದ್ದಾಗ ಹೋಗಿದ್ದಕ್ಕೆ ಚಿಕ್ಕಪೇಟೆಯಲ್ಲಿ ಅಂಗಡಿಗಳೆಲ್ಲ ಕ್ಲೋಸ್ ಆಗಿ ಆಲ್ಮೋಸ್ಟ್ ಎಲ್ಲ ರೋಡೆಲ್ಲ ಖಾಲಿ ಆದಮೇಲೆ ಶಾಪಿಂದ ಹೊರಗೆ ಬಂದ್ವಿ. ಈಗ ಅಮ್ಮ, ಆಂಟಿ, ನಾವು ಎಲ್ಲ ಹೊರಟಿದ್ದೀವಿ. ಮತ್ತೆ ಬ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ ನಾಳಿನ ಬ್ಲಾಗಲ್ಲಿ. Bye friends, thank you for watching.